ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಇವತ್ತು ವಿಶೇಷವಾದಂಥ ಕಂಟೆಂಟ್ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಮ್ಮಲ್ಲಿ ಸಾಕಷ್ಟು ಮಂದಿಗೆ ಡಾಕ್ಟರ್ಸ್ ಆಗಬೇಕು ಅನ್ನುವಂತಹ ಆಸೆ ಇರುತ್ತೆ. ಆದರೆ ಆಸೆ ಇದ್ದ ಮಾತ್ರಕ್ಕೆ ಡಾಕ್ಟರ್ಸ್ ಆಗೋದಕ್ಕೆ ಎಲ್ರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ನಮ್ಮ ಭಾರತದಲ್ಲಿ ಈ ಮೆಡಿಕಲ್ ಓದೋದು ಅಂದ್ರೆ ಅದಕ್ಕೆ ಸಾಕಷ್ಟು ಚಾಲೆಂಜಸ್ಗಳೆಲ್ಲವೂ ಕೂಡ ನಾವು ಎದುರಿಸಬೇಕಾಗತ್ತೆ. ಪ್ರಮುಖವಾಗಿ ಈ ನೀಟ್ ಎಕ್ಸಾಮ್ ಅನ್ನ ಬರಿತೀವಿ, ನಾವು ಅಂದ್ಕೊಂಡಷ್ಟು ಮಾರ್ಕ್ಸ್ ಬರೋದಿಲ್ಲ, ಅದಾದ ಬಳಿಕ ಡೊನೇಷನ್, ಹೀಗೆ ಬೇರೆ ಬೇರೆ ಸಮಸ್ಯೆಗಳ ಕಾರಣಕ್ಕಾಗಿ ನಮ್ಮಲ್ಲಿ ತುಂಬಾ ಜನ ಕನಸು ಇದ್ದರೂ ಕೂಡ, ಡಾಕ್ಟರ್ ಆಗಬೇಕು ಅಂತ ಆಸೆ ಇದ್ದರೂ ಕೂಡ ಅದಾದ ಬಳಿಕ ಬೇರೆ ಮಾರ್ಗವನ್ನೇ ಆಯ್ಕೆ ಮಾಡ್ಕೊಂಡು ಬಿಡ್ತಾರೆ. ಅಂದ್ರೆ ಎಲ್ಲ ಸವಾಲುಗಳ ಕಾರಣಕ್ಕಾಗಿ. ಆದ್ರೆ ಒಂದು ಸಂಸ್ಥೆ ಇದೀಗ ನಿಮ್ಮ ಡಾಕ್ಟರ್ ಆಗುವಂತ ಕನಸನ್ನ ನನಸು ಮಾಡೋದಿಕ್ಕೆ ರೆಡಿ ಆಗಿದೆ. ಆ ಸಂಸ್ಥೆಯ ಹೆಸರೇ ಡಾಕ್ಟರ್ಸ್ ಡ್ರೀಮ್ ಅಂತ ಹೇಳಿ. ಅಂದ್ರೆ ನಿಮ್ಮ ಕನಸಿಗೆ ನೀರೆರೆಯುವಂತ ಕೆಲಸವನ್ನ ಇವರು ಮಾಡ್ತಾರೆ. ಭಾರತದಲ್ಲಿ ನಿಮಗೆ ಡಾಕ್ಟರ್ ಆಗೋದಿಕ್ಕೆ ಸಾಧ್ಯ ಅಂದ್ರೆ ಮೆಡಿಕಲ್ ಓದೋದಿಕ್ಕೆ ಸಾಧ್ಯ ಆಗದೆ ಇದ್ರೆ ನಿಮಗೆ ವಿದೇಶದಲ್ಲಿ ಅದ್ಭುತವಾದಂತ ಅವಕಾಶ ಇದೆ. ಆ ವಿದೇಶದಲ್ಲಿ ಓದೋದಿಕ್ಕೆ ನಿಮಗೆ ಏನೇನು ಸಹಾಯ ಬೇಕು ಅಥವಾ ಯಾವ ರೀತಿಯಾಗಿ ನಿಮ್ಮನ್ನು ಕಳಿಸ್ಕೊಡ್ಬೇಕು, ಆ ಎಲ್ಲ ವ್ಯವಸ್ಥೆಯನ್ನು ಕೂಡ ಈ ಸಂಸ್ಥೆ ಮಾಡ್ತಾ ಹೋಗ್ತಾರೆ. ನಾನಿವತ್ತು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಜೊತೆಗೆ ಇನ್ನೊಂದಷ್ಟು ಮಾಹಿತಿಯನ್ನು ಕೂಡ ನಿಮಗೆ ಈ ವಿಡಿಯೋ ಮೂಲಕ ನಾನು ತಲುಪಿಸ್ತಾ ಹೋಗ್ತೀನಿ. ಅಂದ್ರೆ ನಮ್ಮಲ್ಲಿ ಮೆಡಿಕಲ್ ಓದುವಂತಹ ಪ್ರೋಸೆಸ್ ಹೇಗಿರುತ್ತೆ, ಏನೆಲ್ಲ ಸವಾಲುಗಳು ಎದುರಾಗುತ್ತೆ, ವಿದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಹೇಗಿರುತ್ತೆ, ಅದೆಲ್ಲವನ್ನೂ ಕೂಡ ನಾನು ನಿಮಗೆ ಹಂತ ಹಂತವಾಗಿ ತಿಳಿಸುವಂತ ಕೆಲಸವನ್ನ ಮಾಡ್ತೀನಿ. ಇದೀಗ ನನ್ನ ಜೊತೆಗೆ ಈ ಸಂಸ್ಥೆಯ ಸಿಇಒ ಆಗಿರುವಂತ ಮುಬಾರಕ್ ಅವರಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಿ?
Fine sir, going.
ನಾನು ಸಾಕಷ್ಟು ಕಡೆಗಳಲ್ಲಿ ರಿಸರ್ಚ್ ಮಾಡ್ತಾ ಇದ್ದೆ ನಾನು, ಅಂದ್ರೆ ನಿಮ್ಮ ಸಂಸ್ಥೆ ಬಗ್ಗೆ ಜನರ ಒಪಿನಿಯನ್ ಏನು, ಜನರ ರಿವ್ಯೂಸ್ ಏನು, ಅಥವಾ ಜನ ಏನು ಹೇಳ್ತಾರೆ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ಲ ಕಡೆಗಳಲ್ಲೂ ಕೂಡ ನೋಡಿದಾಗ ನನ್ಗೆ ಅನ್ಸಿದ್ದು ನಂಬಿಕೆ ಗಳಿಸಿದ್ದೀರಿ ಅಂತ. ಅಂದ್ರೆ ಇತ್ತೀಚೆಗೆ ಸಾಕಷ್ಟು ಸಂಸ್ಥೆಗಳು ಬಂದಿದೆ, ನಿಮ್ದು ಒಂದೇ ಅಂತಲ್ಲ, ಬೇಕಾದಷ್ಟು ಸಂಸ್ಥೆ ಬಂದಿದ್ದಾರೆ, ಅವರು ಕೂಡ ಕಳಿಸ್ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಅದೆಷ್ಟೇ ಸಂಸ್ಥೆ ಬಂದರೂ ಕೂಡ ನನ್ನ ಪ್ರಕಾರ ನಂಬಿಕೆ ಬಹಳ ಮುಖ್ಯ ಆಗುತ್ತೆ. ಒಂದು ಸಣ್ಣದಾಗಿ ಏನಾದ್ರೂ ಆ ನಂಬಿಕೆನ ಜನ ಕಳ್ಕೊಂಡು ಬಿಟ್ರೆ ಬಹಳ ಸಮಸ್ಯೆ ಆಗ್ಬಿಡುತ್ತೆ. ನಂಬಿಕೆ ಗಳಿಸ್ಕೊಂಡಿದ್ದೆ ನನ್ನ ಪ್ರಕಾರ ಒಂದು ದೊಡ್ಡ ಆಸ್ತಿ ಅನ್ಕೋತೀನಿ ನಾನು.
Exactly sir. ಸರಿ, doctor dreams ಸಂಸ್ಥೆ ಸುಮಾರು ನಾನು ಈ ಫೀಲ್ಡಲ್ಲಿ ಬಂದು ಸುಮಾರು ಹದಿನೈದು ವರ್ಷ ಆಯಿತು. ಸುಮಾರು ಈಗ ಪ್ರತಿಯೊಂದು ತಂದೆ ತಾಯಿಯ ಕನಸು ಒಂದು ಒಳ್ಳೆ ಡಾಕ್ಟ್ರ್ ಮಾಡಬೇಕಂತ ಒಂದು ಆಸೆ ಇರುತ್ತೆ. ಬಟ್ ಒಂದು ಸಾಮಾನ್ಯ ಒಂದು ಅಗ್ರಿಕಲ್ಚರಿಸ್ಟ್ ಫ್ಯಾಮ್ಲಿ, ಒಂದು ರೈತರ ಮಕ್ಕಳು ಕೂಡ ಇವತ್ತು ಡಾಕ್ಟ್ರ್ ಆಗ್ಬೇಕನ್ಬಿಟ್ಟು ಒಂದು ಒಳ್ಳೆ ಒಳ್ಳೆ ಕಾಲೇಜಸ್ಸಲ್ಲಿ ಓದಿಸಿದ್ರು ಕೂಡ ಇಂಡಿಯಾದಲ್ಲಿ ಅವ್ರಿಗೆ ಸೀಟ್ ಸಿಗ್ತಾ ಇಲ್ಲ. ಅಂಥ ವಿದ್ಯಾರ್ಥಿಗಳ ಕನಸು ನಾವು ನನಸು ಮಾಡ್ಬೇಕನ್ಬಿಟ್ಟು doctor dreams ಸಂಸ್ಥೆ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಸುಮಾರು ಹದಿನೈದು ವರ್ಷದಿಂದ ಈ ಪ್ರಾಸೆಸ್ಸು ಸಕ್ಸಸ್ ಆಗಿ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀವಿ. ಇದರಲ್ಲಿ ಸುಮಾರು ನಮ್ಮದು ಹದಿಮೂರು ಶಾಖೆಗಳಿದೆ. ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ ಮೈಸೂರಲ್ಲಿ ಬ್ರಾಂಚ್ ಆಫೀಸ್ ಇದೆ, ಮತ್ತು ನಮಗೆ ದಾವಣಗೆರೆ ಆಫೀಸ್ ಇದೆ, ಗುಲ್ಬರ್ಗಾದಲ್ಲಿ ಆಫೀಸ್ ಇದೆ, ಹುಬ್ಳಿಯಲ್ಲಿ ಆಫೀಸ್ ಇದೆ. ಈ ರೀತಿ ಒಂದು ಕರ್ನಾಟಕದಿಂದ ಅತಿ ಹೆಚ್ಚು ವಿದ್ಯಾರ್ಥಿಗಳಿಗೆ ಕಳಿಸುವಂಥ ಕೆಲಸ doctor dreams ಮಾಡ್ತಾ ಇದೆ ಸರ್.
ಸರ್, ನಾನು ತೀರಾ ಬೇಸಿಕ್ಕಿಂದ ಶುರು ಮಾಡ್ಕೊಳ್ತೀನಿ, ಜನರಿಗೆ ಮಾಹಿತಿ ಸಿಗ್ಲಿ ಅನ್ನೋ ಕಾರಣಕ್ಕಾಗಿ. ಹಾಗೆ ತುಂಬಾ ಜನರಿಗೆ ಅದ್ರ ಬಗ್ಗೆ ನಾಲೆಜ್ ಕೂಡ ಇರೋದಿಲ್ಲ.
ಕನಸಿರುತ್ತೆ, ಆಸೆ ಇರುತ್ತೆ, ಆದರೆ ಹೇಗೆ ಏನು ಎತ್ತ ಆ ಮಾರ್ಗ ಯಾವುದೂ ಕೂಡ ಗೊತ್ತಿರೋದಿಲ್ಲ. ಹೀಗಾಗಿ ತೀರಾ ಬೇಸಿಕ್ಕಿಂದ ಶುರು ಮಾಡೋಣ. ನಮ್ಮ ದೇಶದಲ್ಲಿ, ನಾನು ಮೊದಲು ನಮ್ಮ ದೇಶದಿಂದ ಶುರು ಮಾಡ್ತೀನಿ. ನಮ್ಮ ದೇಶದಲ್ಲಿ ಮೆಡಿಕಲ್ ಓದಬೇಕು ಅಂದ್ರೆ ಆ ಪ್ರೋಸೆಸ್ ಹೇಗೆ ಅಂತ, ಈಗ ತುಂಬಾ ಜನ ಸೆಕೆಂಡ್ ಪಿ ಯು ಸಿ ಮುಗಿಸ್ತಾ ಇದ್ದಾರೆ, ಆ ಪ್ರೋಸೆಸ್ ಹೇಗೆ ಶುರುವಾಗುತ್ತೆ, ಏನು ಮಾಡಬೇಕಾಗತ್ತೆ, ಹೇಗೆ ಅದು?
ಸರ್, ಈಗ ಸೆಕೆಂಡ್ ಪಿ ಯು ಸಿ ಮುಗಿದಿದ ತಕ್ಷಣ ಎಲ್ಲರಿಗೂ ಒಂದು ಕ್ವಶನ್ ಮಾರ್ಕು. ಪಿ ಯು ಸಿವರೆಗೂ ಕರೆಕ್ಟಾಗಿರ್ತಾರೆ, ಒಳ್ಳೆ ಒಳ್ಳೆ ಕಾಲೇಜಸಲ್ಲಿ ಹುಡುಕಿ ಅಡ್ಮಿಷನ್ ಮಾಡೋದೆಲ್ಲ ಒಂದು ಕಡೆ process. Second P U C ಹೇಗೆ ಮುಗಿಯುತ್ತೋ ಆಗಲೇ ಒಂದು ಪೇರೆಂಟ್ಸ್ಗಳಿಗೆ ಒಂದು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಮೆಡಿಕಲ್ ಮಾಡಿಸ್ಬೇಕಂದ್ರೆ ಏನು ಮಾಡಬೇಕು ಎತ್ತ, ಯಾಕಂದರೆ ತುಂಬ ಕನ್ಫ್ಯೂಷನ್ಸ್ ಇದೆ. ಈಗ ಇಡೀ ಭಾರತದಲ್ಲಿ ನಾವು ನೋಡಬೇಕಾದ್ರೆ ಸುಮಾರು ಇಪ್ಪತ್ತೇಳು ಲಕ್ಷ ವಿದ್ಯಾರ್ಥಿಗಳು ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪಿಯರ್ ಆಗ್ತಿರೋದು. ಈ ನೀಟ್ ಎಕ್ಸಾಮು ಇಪ್ಪತ್ತೇಳು ಲಕ್ಷ ವಿದ್ಯಾರ್ಥಿಗಳು ಅಪಿಯರ್ ಆಗ್ತಾರಂದರೆ ಇಡೀ ನಮ್ಮ ಹತ್ರ ಇಡೀ ಭಾರತದಲ್ಲಿರೋದು ಕೇವಲ ಒಂದು ಲಕ್ಷ ಸೀಟ್ಸ್ ಮಾತ್ರ. ನೀವು ಗೌರ್ಮೆಂಟ್ ಸೀಟ್ಸ್ ತಗೊಳ್ಳಿ, ಪ್ರೈವೇಟ್ ಸೀಟ್ಸ್ ತಗೊಳ್ಳಿ, ನೀವು ಯಾವುದೇ ಒಂದು ಕ್ಯಾಟಗರಿ ವೈಸ್ ನೀವು ತಗೊಂಡ್ರು ಕೂಡ ನಮ್ಮ ಹತ್ರ ಇರೋದು ಒಂದು ಲಕ್ಷ ಸೀಟ್ಸ್ ಮಾತ್ರ. ಈಗ ಪ್ರತಿಯೊಬ್ಬರು ಕೂಡ ಡಾಕ್ಟರ್ ಆಗಬೇಕು, ಸೀಟು ಇಲ್ಲ. ಈಗ ಅಂಥದ್ರಲ್ಲಿ ಏನು ಮಾಡ್ತೀರಾ, ಈಗ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಪೋಷಕರು ಏನು ಮಾಡ್ತಾರೆ, ಬೇರೆ ಸ್ಟ್ರೀಮನ್ನು ಅವರು ಅಡಾಪ್ಟ್ ಮಾಡ್ಕೊಳಕ್ಕೆ ಹೋಗ್ತಾರೆ. ತುಂಬ ಡಿಫಿಕಲ್ಟ್ ಇದೆ ಸರ್. ಈಗ ಇನ್ನೊಂದು ಒಂದು ಸಿಕ್ಸ್ ಫಿಫ್ಟಿ ಸೆವೆನ್ ಹಂಡ್ರೆಡ್ ಬಂದರೆ ಒಳ್ಳೆ ಒಂದು ಟಾಪ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಓದ್ಬೋದು. ಅದಕ್ಕಿಂತ ಕಡಿಮೆ ಬರುವಂಥ ಸಂಖ್ಯೆ, ಅದಕ್ಕಿಂತ ಕಡಿಮೆ ಮಾರ್ಕ್ಸ್ ಬಂದರೆ ವಿದ್ಯಾರ್ಥಿಗಳಿಗೆ ಇಂಡಿಯಾದಲ್ಲಿ ಸೀಟ್ ಇಲ್ಲ. ಈಗ ಓವರಾಲ್ ನಾವು ಒಂದು ಥರ್ಟಿ ಪರ್ಸೆಂಟ್ ಗೌರ್ಮೆಂಟ್ ಸೀಟ್ ಸಿಕ್ಕಿದ್ರು ಕೂಡ ಸೆವೆಂಟಿ ಪರ್ಸೆಂಟೇಜ್ ಬಂದು ಪ್ರೈವೇಟ್ ಸೀಟ್ಸ್ಗೆ ಹೋಗ್ಬೇಕು ಮಕ್ಕಳು, ಡೊನೇಷನ್ ಕೊಡಬೇಕು. ಈಗ ಪ್ರತಿಯೊಬ್ಬರು ಡೊನೇಷನ್ ಕೊಡಬೇಕಂದ್ರೆ ತುಂಬ ಡಿಫಿಕಲ್ಟ್ ಇದೆ. ಈಗ ಡೊನೇಷನ್ ಅಂದರೂ ಕೂಡ ಇಂಜಿನಿಯರಿಂಗೇನೆ ಇವಾಗ ನಲ್ವತ್ತೈದು ಐವತ್ತು ಲಕ್ಷ ರೂಪಾಯಿ ತೊಗೊತಾ ಇದ್ದಾರೆ. ಅದೇ ನಾನು ಎಮ್ ಬಿ ಬಿ ಎಸ್ ಬಗ್ಗೆ ಮಾತಾಡೋಕೆ ಬಂದರೆ ನಮ್ಮ ಭಾರತದಲ್ಲಿ ಕೋಟ್ಯಾಂತರ ರೂಪಾಯಿ ಇದೆ sir. More than one crore ಕೊಟ್ಟರು ಕೂಡ ಅಂಥ ಒಂದು ಟಾಪ್ ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಸೊ ಇಂಥ ವಿದ್ಯಾರ್ಥಿಗಳಿಗೆ ಇಂಡಿಯಾದಲ್ಲಿ ಸಿಗ್ತಿಲ್ಲ. ಆ ಒಂದು ರೀಸನ್ಗೋಸ್ಕರ ಬಂದು ನಾವು ವಿದೇಶದಲ್ಲಿ ಬಂದು ಅಲ್ಲಿರುವಂಥ ಸರ್ಕಾರಿ ಮೆಡಿಕಲ್ ಕಾಲೇಜಸಲ್ಲಿ ಅಡ್ಮಿಷನ್ ಮಾಡಿ ಕೊಡ್ತಾ ಇದ್ದೀವಿ.
ಓಕೆ, ನಾನು ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡ್ತೀನಿ, ಇನ್ನೊಂಚೂರು ಕ್ಲಿಯರ್ ಆಗಿ ಅರ್ಥ ಆಗಲಿ ಅಂತ. ಅಂದ್ರೆ ಈಗ ನಾನು ಮೆಡಿಕಲ್ ಓದಬೇಕು ಅಂದ್ರೆ ನಾನು ಫಸ್ಟ್ ನೀಟ್ ಎಕ್ಸಾಮ್ ಅನ್ನ ಬರಿಬೇಕಾಗತ್ತೆ.
Correct,
neat ಎಕ್ಸಾಮ್ನಲ್ಲಿ ಇಂತಿಷ್ಟು ಅಂಕ ಅಂತ ನಾನು ಗಳಿಸ್ಬೇಕಾಗತ್ತೆ, ಆಗ ಮಾತ್ರ ನನಗೆ ಸೀಟ್ ಸಿಗುತ್ತೆ.
hundred percent correct
ಇಲ್ಲ ಅಂತಂದ್ರೆ ಡೊನೇಷನ್ ಕಟ್ಟಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗುತ್ತೆ, ಆಗ್ಲೂ ಕೂಡ ಸೀಟ್ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇರೋದಿಲ್ಲ.
correct. ಇಲ್ಲ,
ಅಂದ್ರೆ ಈಗ ಆ ಅಂಕದ ವಿಚಾರಕ್ಕೆ ಬರ್ತೀನಿ, ಏಳ್ನೂರ ಇಪ್ಪತ್ತಕ್ಕೆ ಎಷ್ಟು ಅಂಕ ಗಳಿಸ್ಬೇಕು? ಈ ಕೆಟಗರಿ ವೈಸು ಇರುತ್ತೆ, ಹೇಗೆ ಅಂತ?
ಈಗ O B C S C S T category, ಈಗ ಒ ಬಿ ಸಿಗೆ ಏನು ಮಾಡಿದ್ದಾರೆ ಅಂದರೆ ಜನರಲ್ ಕ್ಯಾಟಗರಿಗೆ ಜಾಯಿನ್ ಮಾಡಿದ್ದಾರೆ. ಈಗ S C S T category ಅಂತ ಮಾತಾಡೋಕೆ ಬಂದರೆ ಐನೂರಿಂದ ಐನೂರ ಐವತ್ತು ಮಾರ್ಕ್ಸ್ ತೊಗೋಬೇಕು ಅವರು ಕ್ಯಾಟಗರಿ ವೈಸ್.
ಓಕೆ, ಐನೂರ ಐವತ್ತು.
ಈಗ ಎಸ್ ಸಿ ಎಸ್ ಟಿಗೆ ನಮ್ಮ ಕೋಟಾ ಇದೆ ಅಂತ ನಾವು ಮಾತಾಡ್ತೀವಿ, ಆ ಕೋಟಾದಲ್ಲಿ ಇದ್ದರೂ ಕೂಡ ವಿದ್ಯಾರ್ಥಿಗಳಿಗೆ minimum five hundred to six hundred ರೇಂಜ್ವರೆಗೂ ಬರಬೇಕು ಅವರು. Five fifty S C S T, ಈಗ ಎಸ್ ಸಿ ಎಲ್ಲಿ ಏನಾಗಿದೆ ಅಂದರೆ five hundred to five fifty. ಆಗ ಅದೇ ಎಸ್ ಟಿ ಕ್ಯಾಟಗರಿ ಅಂತ ಮಾತಾಡೋಕೆ ಬಂದರೆ five fifty to six hundred score ಮಾಡಿದ್ರೆ ಇಂಡಿಯಾದಲ್ಲಿ ಸೀಟ್ ತಗೊಳಕ್ಕೆ ಚಾನ್ಸು. ಅದೇ ನಾವು ಏನಾದರೂ ಜನರಲ್ ಕ್ಯಾಟಗರಿ ಅಂತ ಮಾತಾಡೋಕೆ ಬಂದರೆ ಮಿನಿಮಮ್ ಆರುನೂರ ಐವತ್ತು ಮೇಲೆ ಬರಬೇಕು ಅವರು.
ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಅವರು ಸ್ಕೋರ್ ಮಾಡಿದ್ರೇ ಇಂಡಿಯಾದಲ್ಲಿ ಸೀಟ್ ತಗೊಳ್ಳೋಕ್ಕೆ ಚಾನ್ಸು. ಸಿಕ್ಸ್ ಫಿಫ್ಟಿ ತಗೋಬೇಕಂದ್ರೆ ಸರ್ ಇವತ್ತು ಸ್ಟೂಡೆಂಟು ಸುಮಾರು ಜನ ನಂತರ ಇದ್ದಾರೆ, ಮೂರು ಮೂರು ವರ್ಷ ರಿಪೀಟ್ ಮಾಡಿದ್ದಾರೆ ನೀಟಿಗೆ. ಮೂರು ವರ್ಷ ರಿಪೀಟ್ ಮಾಡಿದರೂ ಕೂಡ ಇಂಡಿಯಾದಲ್ಲಿ ಸೀಟ್ ಬರ್ತಾ ಇಲ್ಲ. ಈಗ ಸುಮಾರು ಇನ್ಸ್ಟಿಟ್ಯೂಟ್ಗಳಿದೆ, ನೀಟ್ ಕೋಚಿಂಗ್ಗಳನ್ನ ಕೊಡ್ತಾ ಇದ್ದಾರೆ. ಈಗ ಎಲ್ಲೋ ರಾಜಸ್ಥಾನ್ ರಿಸಲ್ಟ್ ತೊಗೊಂಬಂದು ಇಲ್ಲಿ ತೋರಿಸಿ ನಮ್ಮ ಹತ್ರ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, ಸೆಕೆಂಡ್ ರ್ಯಾಂಕ್ ಬಂದಿದ್ದಾರೆ ಅಂತ ಅಡ್ಮಿಷನ್ ಮಾಡ್ತಾರೆ. ಇವತ್ತು ನಮ್ಮ ಪೋಷಕರು ಕೂಡ ಏನು ಮಾಡ್ತಾರೆ ಅಂದರೆ, ನನ್ನ ಮಗನೂ ಇಲ್ಲಿ ಇಂಡಿಯಾದಲ್ಲಿ ತೊಗೋಬೋದು ಸೀಟ್ ಅಂತ ಒಂದು ಆಸೆ ಪಟ್ಟು ಹೋಗ್ತೀವಿ. ಬಟ್ ಇಂಡಿಯಾದಲ್ಲಿ ಸೀಟ್ ತೊಗೋಬೇಕಂದ್ರೆ ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ಸೊ ಅದಕ್ಕೋಸ್ಕರ
ಸರ್, ಕುತೂಹಲ ಕೇಳ್ತಾ ಇದ್ದೀನಿ, ನಮ್ಮ ಕರ್ನಾಟಕದವರು ಎಷ್ಟು ಜನ ಕ್ಲಿಯರ್ ಮಾಡ್ತಿದ್ದಾರೆ ನೀಟ್ ಎಕ್ಸಾಮ್ನ? ಅಂದ್ರೆ ಈ ಅಂಕಗಳನ್ನು ಎಷ್ಟು ಜನ ಗಳಿಸ್ತಿದ್ದಾರೆ?
ಸರ್ ಈಗ ಅಪ್ರಾಕ್ಸಿಮೇಟ್ ಅಂದರೂ ಕೂಡ ನಮ್ಮ ಕರ್ನಾಟಕದಲ್ಲೇ ಬಂದು ಹೈಯೆಸ್ಟ್ ಮೆಡಿಕಲ್ ಸೀಟ್ಸ್ ಇರೋದು. ಕರ್ನಾಟಕದಲ್ಲಿ ಹೈಯೆಸ್ಟ್, ಇಡೀ ಪ್ಯಾನ್ ಇಂಡಿಯಾದಲ್ಲಿ ನಾವು ನೋಡಿದ್ರೆ ಸರ್ವೆ ಪ್ರಕಾರ ಹೈಯೆಸ್ಟ್ ಮೆಡಿಕಲ್ ಸೀಟ್ಸ್ ಇರೋದು ಕರ್ನಾಟಕ. ಈಗ ನಾಲ್ಕೂವರೆ ಸಾವಿರ ಅಪ್ರಾಕ್ಸಿಮೇಟ್ ಸೀಟ್ಸ್ ಇದೆ. ಈಗ ಬರೆಯುವಂಥ ಸಂಖ್ಯೆ ಕೂಡ ತೌಸಂಡ್ ಪರ್ಸೆಂಟ್ ಇದೆ, ನಾಲ್ಕು ಲಕ್ಷ ಜನ ಬರೀತಾರೆ. ಈಗ ನಾಲ್ಕು ಲಕ್ಷ ಸ್ಟೂಡೆಂಟ್ ಬರೀತಾರೆ, ನಾಲ್ಕು ಸಾವಿರ ಸೀಟ್ ಇದೆ ಅಂತ ಹೇಳಿದ್ರೆ ಯಾವ ರೇಂಜಿಗೆ ಸ್ಟೂಡೆಂಟ್ ಸ್ಕೋರ್ ಮಾಡ್ಬೋದು? ಅದರಲ್ಲೂ ಕೂಡ ಏನಿರುತ್ತೆ, ಅದರ್ ಸ್ಟೇಟ್ಗೆ ಇಷ್ಟೊಂದು ಕೋಟ ಅಂತ ಕೊಡಬೇಕಾಗತ್ತೆ, ಮತ್ತು ಎನ್ ಆರ್ ಐ ಕೋಟ ಅಂತ ಬೇರೆ ಕೊಡಬೇಕಾಗತ್ತೆ. ಇದೆಲ್ಲ ಕ್ಯಾಟಗರಿ ಅಂತ ನೋಡಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟ್ ಸೀಟ್ಸ್ ಇದ್ದರೂ ಕೂಡ ನಮ್ಮ ಕರ್ನಾಟಕ ಮಕ್ಕಳಿಗೆ ಸೀಟ್ ಸಿಗ್ತಾ ಇಲ್ಲ. ಯಾಕಂದರೆ ಈಗ ಅದೊಂದು ಮಾತು ನಡೀತಾ ಇದೆ, ಸೆಂಟ್ರಲ್ ಗೌರ್ಮೆಂಟಿಂದ ಕೂಡ ಪ್ರೆಷರ್ ಇದೆ, ಪ್ರತಿಯೊಂದು ಡಿಸ್ಟಿಕ್ಗೂ ಕೂಡ ಒಂದು ಮೆಡಿಕಲ್ ಕಾಲೇಜ್ ಮಾಡ್ಬೇಕನ್ಬಿಟ್ಟು. It is a lengthy process, it is not like ಅದು. ಯಾಕಂದರೆ ಆ ಒಂದು ಆ ಕ್ಯಾಟಗರಿಯಲ್ಲಿ ಆ ಒಂದು ಹೇಳಬೇಕಂದ್ರೆ ನಿಮಗೆ ಮೆಡಿಕಲ್ ಕಾಲೇಜ್ ಓಪನ್ ಮಾಡಬೇಕಂದ್ರೆ ಇದೇ ಅಂತ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಆ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡಬೇಕಾಗತ್ತೆ. ಇಷ್ಟೇ ಬೆಡೆಡ್ ಹಾಸ್ಪಿಟಲ್ ಬೇಕು, ಇಷ್ಟೇ ಒಂದು ಇನ್ಫ್ರಾಸ್ಟ್ರಕ್ಚರ್ ಬೇಕನ್ಬಿಟ್ಟು ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ ಶುರು ಆಗಬೇಕಂದ್ರೆ ಇದು ತುಂಬ ಟೈಮ್ ತಗೊಳುತ್ತೆ. ಬಟ್ ಅಟ್ ಪ್ರೆಸೆಂಟ್ ಇರುವಂಥ ಸಿಚುವೇಶನು ಸುಮಾರು ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ನಮ್ಮ ಸರೌಂಡಿಂಗಿಂದಾನೇ ಎಕ್ಸಾಮ್ ಬರೀತಾರೆ. ನಮ್ಮ ಹತ್ರ ಇರೋದು ನಾಲ್ಕಿಂದ ನಾಲ್ಕೂವರೆ ಸಾವಿರ ಸೀಟ್ಸು. ಸೊ ಅದಕ್ಕೋಸ್ಕರ ನಮ್ಮ ಕರ್ನಾಟಕದಲ್ಲಿ ಮೆಡಿಕಲ್ ಓದಬೇಕಂದ್ರೆ ಸರ್ ತುಂಬಾ ಡಿಫಿಕಲ್ಟ್ ಇದೆ. ಇನ್ನೊಂದೇನೆಂದರೆ ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಅಂತ ಇರೋ ಒಂದು ವಿದ್ಯಾರ್ಥಿಗಳಿಗೆ ಅದು ಡ್ರೀಮ್ ಡ್ರೀಮ್ ಆಗಿ ಇದ್ಬಿಡುತ್ತೆ ಸರ್. ನಾವು ಇದೇ ಒಂದು ಕ್ಯಾಟಗರಿ, ಇದೇ ಒಂದು ಗೌರ್ಮೆಂಟ್ ಸೀಟ್ಸ್ ಮೇಲೆ ಏನಾದರೂ ಬಿಲೀವ್ ಮಾಡ್ಕೊಂಡು ನಾವು ಕೂತ್ಕೊಂಡ್ಬಿಟ್ರೆ ಮಕ್ಕಳು ಇಲ್ಲಿ ಮೆಡಿಕಲ್ ಮಾಡೋಕ್ಕಾಗಲ್ಲ
ಓಕೆ, ಈಗ ಡೊನೇಷನ್ ಕಟ್ಟಿ ನಾನು ಓದ್ತೀನಿ ಅಂತಂದ್ರೆ ಮೆಡಿಕಲ್ ನಮ್ಮಲ್ಲಿ ಮುಗಿಸುವಾಗ ನಾನು ಎಷ್ಟು ಖರ್ಚು ಮಾಡಬೇಕಾಗತ್ತೆ, ಯಾವ ಹಂತಕ್ಕೆ ಹೋಗ್ಬೇಕಾಗತ್ತೆ?
ಸರ್. ಈಗ ನೋಡಿ, ಈಗ ಮಿನಿಮಮ್ ಅಂತ ಬಡ್ಜೆಟ್ ನಾನು ಮಾತಾಡೋಕ್ಕೆ ಬಂದರೆ ಒಂದು ಕೋಟಿ ಮೇಲೇನೆ ಸರ್.
ಒಂದು ಕೋಟಿ.
ಒಂದು ಕೋಟಿ, ಈಗ ಕೋಟಿಗೆ ಲೆಕ್ಕನೇ ಇಲ್ದಂಗೆ ಆಗ್ಬಿಟ್ಟಿದೆ. ಯಾವುದೇ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗೆ ಹೋಗಿ ಕೇಳಿದ್ರೆ ಅಬು ಒನ್ ಸಿ ಆರ್ ಇದೆ ಮೆಡಿಕಲ್ ಸೀಟು. ಈಗ ಲೆಸ್ ದೆನ್ ಒನ್ ಸಿ ಆರಲ್ಲಿ ಯಾವುದೇ ಮೆಡಿಕಲ್ ಕಾಲೇಜ್ ಇಲ್ಲ. ಈಗ ಟೂ ಇಯರ್ ಬಿಫೋರ್ ನಾನು ಮಾತಾಡೋಕೆ ಬಂದರೆ ಎಂಬತ್ತಿಂದ ತೊಂಬತ್ತು ಲಕ್ಷಕ್ಕೆ ಸೀಟ್ ಇತ್ತು. ಈಗ ಏನಾಗಿದೆ ಅಂದರೆ ಒಂದು ಕೋಟಿ ಮೇಲೆ ಹೋಗುತ್ತೆ ಸೀಟು, ಒಂದು ಕೋಟಿ. ಅದು ಕೂಡ ಏನು ಹೊಸ ಮೆಡಿಕಲ್ ಕಾಲೇಜಸ್ಸು. ಈಗ ಒಂದು ಮೆಡಿಕಲ್ ಓದಬೇಕಂದ್ರೆ ನನಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಈಗ ಒಂದು ಹಳೆ ಮೆಡಿಕಲ್ ಕಾಲೇಜ್ ಇರಬೇಕು, ಕ್ಲಿನಿಕಲ್ ಎಕ್ಸ್ಪೋಸರ್ಸ್ ಚೆನ್ನಾಗಿರಬೇಕು, ಪೇಷಂಟ್ ಫ್ಲೋ ಇರಬೇಕು. ಈಗ ಬೇರೆ ಥಿಯರಿ ಓದ್ಬಿಟ್ಟು ಡಾಕ್ಟರ್ ಮಾಡೋಕ್ಕಾಗಲ್ಲ ಸರ್, ಪ್ರಾಕ್ಟಿಕಲು ತುಂಬ ಇಂಪಾರ್ಟೆಂಟ್ ಇದೆ. ಈಗ ಪ್ರಾಕ್ಟಿಕಲ್ ಇಂಪಾರ್ಟೆಂಟ್ ಇದೆ ಅಂದರೆ ಅದೇ ರೀತಿ ಪೇಷಂಟ್ ಫ್ಲೋ ಕೂಡ ಬೇಕಾಗುತ್ತೆ. ಇವಾಗ ಪ್ರೈವೇಟ್ ಇನ್ಸ್ಟಿಟ್ಯೂಟ್ಸಲ್ಲಿ ಪೇಷಂಟ್ಸ್ ಫ್ಲೋ ಕಮ್ಮಿ ಅಂತಲೂ ಹೇಳ್ತಾರೆ. ಈಗ ಸ್ಟೂಡೆಂಟ್ ರಿವ್ಯೂಸ್ ತೊಗೊಂಡಿದ್ದೀವಿ ನಾವು ಕೂಡ, ಫೀಡ್ಬ್ಯಾಕ್ಗಳು ನಾವು ತಿಳ್ಕೊತಾ ಇರ್ತೀವಿ, ಪೇರೆಂಟ್ಸು ಮಾತಾಡ್ತಾರೆ, ಇಲ್ಲ ಸರ್ ಕ್ಲಿನಿಕಲ್ ರೊಟೇಷನ್ ತುಂಬ ಡಿಫಿಕಲ್ಟ್ ಇದೆ. ಒಂದು ಹಳೆ ಮೆಡಿಕಲ್ ಕಾಲೇಜಲ್ಲಿ ಓದಬೇಕಂದ್ರೆ ಮೋರ್ ದೆನ್ ಒನ್ ಕ್ರೋರ್ ಬೇಕು.
ಅಬೋ ಒಂದು ಒಂದೂವರೆ ಕೋಟಿ, ಒಂದು ಕೋಟಿ ಬೇಕಂದರೆ ಸರ್ ಎಲ್ಲರಿಂದ ಬಂದು ಸಾಧ್ಯನೇ ಇಲ್ಲ. ಒಂದು ನಾರ್ಮಲ್ ಮಿಡಿಲ್ ಕ್ಲಾಸ್ ಫ್ಯಾಮ್ಲಿ ಅವ್ನು ಡಾಕ್ಟ್ರ್ ಅಂದರೆ ಅದು ನಮ್ಗೆ ಆಗಲ್ಲಪ್ಪ, ನಮ್ಮ ಕ್ಯಾಟಗರಿಗೆ ಬರಲ್ಲ ಅಂತ ಡಿಸೈಡ್ ಮಾಡಿಬಿಡ್ಬೇಕು. ಆ ರೇಂಜಿಗೆ ಇಂಡಿಯಾದಲ್ಲಿ ನಡೀತಾ ಇದೆ ಸರ್ ಈಗ.
ಓಕೆ, ಅಂದ್ರೆ ಈಗ ಯಾರೋ ಹಳ್ಳಿಲಿ ಯಾರೋ ಒಬ್ರು ಒಂದು ಕನ್ಸು ಕಟ್ಕೊಂಡಿರ್ತಾರೆ ಅಂದ್ರೆ ಆ ಕನಸು ನಾವು ರೀಚ್ ಆಗ್ಬೇಕಂದ್ರೆ ಹೊಲ, ಮನೆ, ಮಠ ಎಲ್ಲವನ್ನೂ ಮಾರ್ಕೋಬೇಕು ಅನ್ಸುತ್ತೆ ನಮ್ಮಲ್ಲಿ ಮುಗಿಸ್ಬೇಕು ಅಂತ ಆದ್ರೆ.
ಮಾಡ್ಕೋಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್
ಅಂದ್ರೆ ಈಗ ನಾನು ಅದೇ ಆ ಪ್ರಶ್ನೆಗೆ ಬರ್ತೀನಿ ಈಗ. ಓಕೆ, ನನಗೀಗ ನೀಟ್ ಅಂಕ ನಾನು ಅಂದ್ಕೊಂಡಷ್ಟು ಬಂದಿಲ್ಲ ಅಂದ್ರೆ ನೀವು ಹೇಳ್ತಾ ಇದ್ರಿ category S C S T ಆದ್ರೆ ಫೈವ್ ಫಿಫ್ಟಿ ಈ ಥರ ಎಲ್ಲ ಬೇಕು, ಅದೆಲ್ಲ ಬಂದಿಲ್ಲ ಅಂತ ಆದ್ರೆ ಆದಾಗ ನನಗಿರೋ ಆಪ್ಷನ್ ಏನು?
ಐನೂರು ಐನೂರೈವತ್ತೆಲ್ಲ
ನನ್ನ ಕನಸಿದೆ, ನನಗಿರೋ ಆಪ್ಷನ್ ಏನು ಹಾಗಾದ್ರೆ?
ಸರ್. ಅದಕ್ಕೇ ಈಗ doctor dreams ಸಂಸ್ಥೆ ಇದೆ ಸರ್. ಸುಮಾರು ಇಷ್ಟು ವರ್ಷಗಳಿಂದ ಒಂದು ಸುಮಾರು ಮೂರುವರೆ ನಾಲ್ಕು ಸಾವಿರಕ್ಕೂ ಹೆಚ್ಚು ಡಾಕ್ಟ್ರುಗಳನ್ನ ಮಾಡಿದ್ದೀವಿ. ಈಗ ಕೋವಿಡ್ ಸಿಚುವೇಷನಲ್ಲಿ ಸುಮಾರು ಇಲ್ಲ ಅಂದರೂ ಕೂಡ ಒಂದು ಫೈವ್ ಹಂಡ್ರೆಡ್ ಟು ಸಿಕ್ಸ್ ಹಂಡ್ರೆಡ್ ಡಾಕ್ಟರ್ಗಳನ್ನ ನಾವೇ ನಮ್ಮ ಸ್ಟೇಟಿಗೆ ಕೊಟ್ಟಿದ್ದೀವಿ. ಯಾಕಂದರೆ it is a proud moment ನಮಗೂ ಕೂಡ. ಈಗ ಸ್ಟೂಡೆಂಟ್ ಇಲ್ಲ ಇಂಡಿಯಾದಲ್ಲೇ ಓದಬೇಕಂತ ಹೇಳಿದ್ರೆ ಅದೊಂದು ಕ್ಯಾಟಗರಿಯಲ್ಲಿ ಬರಬೇಕು. ಈಗ ಇಲ್ಲಪ್ಪ ಅದಕ್ಕಿಂತ ಕಡಿಮೆ ಮಾರ್ಕ್ಸ್ ಬರ್ತಾ ಇದೆ, ಒಂದು ಮಾರ್ಕ್ಸು ಕಮ್ಮಿ ಇದೆ ಮತ್ತು ಬಡ್ಜೆಟು ಕಮ್ಮಿ ಇದೆ ಅಂತ ಹೇಳಿದ್ರೆ ಅಂಥ ವಿದ್ಯಾರ್ಥಿಗಳಿಗೆ ಸರ್ ವಿದೇಶದಲ್ಲಿ ಆಪ್ಷನ್ ಇದೆ. ಎಕ್ಸಾಂಪಲ್ ಈಗ ಎನ್ ಆರ್ ಐ ಕೋಟಾದಲ್ಲಿ ವಿದ್ಯಾರ್ಥಿಗಳು ನಮ್ಮ ಕಂಟ್ರಿಯಲ್ಲಿ ಬಂದು ಸ್ಟಡಿ ಮಾಡ್ತಾರೆ. ಇಲ್ಲಿರುವಂಥ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಬೇರೆ ಕಂಟ್ರಿಯಿಂದ ಬಂದು ಹೇಗೆ ಸ್ಟಡಿ ಮಾಡ್ತಾರೋ ನಮಗೂ ಕೂಡ ಅನ್ನೋ ಆಪ್ಷನ್ ಇದೆಯಲ್ಲ. ನಾವು ಕೂಡ ಎಕ್ಸಾಂಪಲ್ ಬೇರೆ ಕಂಟ್ರಿಗೆ ಹೋಗ್ಬೋದು. ಅಲ್ಲಿರುವಂಥ ಫಾರಿನರ್ಸ್ ಕೋಟ, ಅಲ್ಲಿರುವಂಥ ಎಕ್ಸಾಂಪಲ್ ರಷ್ಯಾ ಬಗ್ಗೆ ನಾನು ಮಾತಾಡೋಕೆ ಬಂದರೆ N R R, non residents of Russia, ಫಾರಿನರ್ಸ್ಗಂತ ಒಂದೊಂದು ಕೋಟ ಅಂತ ಕೊಟ್ಟಿದ್ದಾರೆ. ಪ್ರತಿಯೊಂದು ಮೆಡಿಕಲ್ ಕಾಲೇಜು ನೂರಿಂದ ನೂರೈವತ್ತು ಸೀಟ್ಸ್ ಇದೆ. ಈಗ ಒಂದು ಅಗ್ರಿಕಲ್ಚರಿಸ್ಟು, ಒಂದು ಸಾಮಾನ್ಯ ಒಂದು ನಾರ್ಮಲ್ ವ್ಯಕ್ತಿ ಕೂಡ ಅಲ್ಲಿರುವಂಥ ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ ಅವಕಾಶ ಇದೆ. ಒಂದು ಮೆಡಿಕಲ್ ಒಳ್ಳೆ ಟಾಪ್ ಹಂಡ್ರೆಡ್ ಮೆಡಿಕಲ್ ರ್ಯಾಂಕಲ್ಲಿ ಇರುವಂಥ ಕಾಲೇಜಸಲ್ಲಿ ಓದ್ಕೋಬೋದು.
ಓಕೆ, ಅಂದ್ರೆ ನಿಮ್ಮ ಸಂಸ್ಥೆಯ ಕೆಲಸ ಏನಪ್ಪಾ ಅಂದ್ರೆ ಈಗ ವಿದೇಶದಲ್ಲಿ ಮೆಡಿಕಲ್ ಓದೋದಕ್ಕೆ ಒಂದು ಸರಿಯಾದ ಮಾರ್ಗವನ್ನು ತೋರಿಸ್ತೀರಿ, ಅವರ ಸಂಪೂರ್ಣ ಜವಾಬ್ದಾರಿನ ನೀವು ತಗೊಳ್ತೀರಿ ಅಂತ.
ಮಾರ್ಗವನ್ನು ಹಂಡ್ರೆಡ್ ಪರ್ಸೆಂಟ್
ಓಕೆ, ನಾನು ಬೇರೆ ಬೇರೆ ವಿಚಾರಕ್ಕೆ ಆಮೇಲೆ ಬರ್ತೀನಿ, ನೀವು ಹೇಗೆ ಜವಾಬ್ದಾರಿ ತಗೊಳ್ತೀರಿ, ಹೇಗೆ ಅವ್ರ ಜೊತೆ ನಿಂತ್ಕೊಳ್ತೀರಿ ಅಂತ. ಅದಕ್ಕೂ ಮುನ್ನ ಸಹಜವಾಗಿ ಒಂದು ತುಂಬಾ ಜನಕ್ಕೆ ಈ ಪ್ರಶ್ನೆ ಇರುತ್ತೆ, ನನಗೂ ಕುತೂಹಲ ಇರೋದು, ನಮ್ಮಲ್ಲಿ ಮೆಡಿಕಲ್ ಓದೋದಿಕ್ಕೂ ಈಗ ಬೇರೆ ದೇಶದಲ್ಲಿ ಮೆಡಿಕಲ್ ಓದೋದಕ್ಕೆ ಏನಾದ್ರು ಡಿಫ್ರೆನ್ಸ್ ಇರುತ್ತಾ ಹೇಗೆ?
ಸರ್. ಈಗ ನೋಡಿ, M B B S medical ಅನ್ನೋದು ಎಂಟೈರ್ the globe same ಆಗಿರುತ್ತೆ. But way of commanding, way of education, ಯಾಕಂದರೆ ಒಂದು ಇಡೀ ಜಗತ್ತಲ್ಲಿ ಬಂದು ಟೂ ಟೈಪ್ಸ್ ಆಫ್ ಎಜುಕೇಷನ್ ಬರುತ್ತೆ. ಒಂದು ಬ್ರಿಟಿಷ್ ಪ್ಯಾಟ್ರನ್, ಇನ್ನೊಂದು ಅಮೆರಿಕನ್ ಸಿಸ್ಟಮ್. ಈಗ ಬ್ರಿಟಿಷ್ ಕರಿಕ್ಯುಲಮ್ ಅಂದರೆ ಇಂಡಿಯಾ, ಶ್ರೀಲಂಕಾ, ಬಾಂಗ್ಲಾದೇಶ್, ನೇಪಾಲ್, ಚೈನಾ, ಈ ಐದಿಂದ ಆರು ಕಂಟ್ರಿಗಳು ಫಾಲೋ ಮಾಡೋದು ಟೋಟಲ್ ಬ್ರಿಟಿಷ್ ಪ್ಯಾಟ್ರನನ್ನು ಫಾಲೋ ಮಾಡ್ತಾರೆ.
ಏಷ್ಯನ್ ಕಂಟ್ರೀಸ್.
ಈಗ ಅಪಾರ್ಟ್ ಫ್ರಮ್ this ಎಲ್ಲಾದರೂ ಹೋಗಿ ನೀವು ಅವ್ರು ಫಾಲೋ ಮಾಡೋದೇ ಅಮೆರಿಕನ್ ಸಿಸ್ಟಮ್. ವ್ಯತ್ಯಾಸ ಏನಪ್ಪ ಅಂದರೆ ಇದೊಂದು ಸ್ಟೇಟ್ ಸಿಲೆಬಸ್ ಇದ್ದಂಗೆ ಇದು. ನಮ್ಮ ಏಷ್ಯಾದಲ್ಲಿ ಏನು ನಡೆಯುತ್ತೆ British pattern, this is nothing but like ಒಂದು ಬ್ರಿಟಿಷ್ ಪ್ಯಾಟ್ರನ್, ಇದು ಒಂದು ಸ್ಟೇಟ್ ಸಿಲೆಬಸ್ ಇದ್ದಂಗೆ ಇರುತ್ತೆ. ಬಟ್ ಅಮೆರಿಕನ್ ಸಿಸ್ಟಮ್ ಇರುತ್ತಲ್ಲ, ಸ್ವಲ್ಪ ಇನ್ ಡೆಪ್ತ್ ಆಗ್ತಾ ಅಂತಾರೆ ಅವರು. ಅದು ಅಮೆರಿಕನ್ ಸಿಸ್ಟಮ್ ಏನಿದೆ C B S E board ಇದ್ದಂಗೆ ಇರುತ್ತೆ, ಸ್ವಲ್ಪ ಇನ್ ಡೆಪ್ತ್ ನಾಲೆಜ್ ಕೊಡ್ತಾರೆ ಅವರು. ಅದರಲ್ಲೂ ಇವಾಗ ಇಲ್ಲಿ ನಮ್ಮ ಇಂಡಿಯಾ ಬಗ್ಗೆ ನಾನು ಮಾತಾಡೋಕೆ ಬಂದರೆ ಇನ್ನೂರಿಂದ ಇನ್ನೂರ ಇಪ್ಪತ್ತೈದು ಸೀಟ್ಸ್ ಇರುತ್ತೆ ಒಂದೊಂದು ಮೆಡಿಕಲ್ ಕಾಲೇಜಲ್ಲಿ. ಇವತ್ತು ಪಾಸಿಂಗ್ ಪರ್ಸೆಂಟೇಜ್ ಕೂಡ ನಾನು ಮಾತಾಡೋಕೆ ಬಂದರೆ ನಮ್ಮದು ಇಡೀ ಏಷ್ಯಾದು ಪರ್ಸೆಂಟೇಜ್ ನಾವು ನೋಡೋಕೆ ಬಂದರೆ seventy one to seventy two percentage ಇದೆ. ಏನಕ್ಕಂದರೆ ಒಂದು ಬಲ್ಕ್ ಸ್ಟೂಡೆಂಟನ್ನು ತಗೊಂಡು ಇವರು ಪಾಠ ಮಾಡ್ತಾ ಇದ್ದಾರೆ. ಪ್ರಾಕ್ಟಿಕಲ್ಗೂ ಕೂಡ ಒಂದು ಕೆಡಾವರ್ ಮೇಲೆ minimum seventy five to hundred members practice ಮಾಡ್ತಾ ಇದ್ದಾರೆ. ಸರ್, ಒಂದು ಕೆಡಾವರ್ ಮೇಲೆ ಹಂಡ್ರೆಡ್ ಮೆಂಬರ್ಸ್ ಹೇಗೆ ಪ್ರಾಕ್ಟೀಸ್ ಮಾಡೋಕ್ಕಾಗುತ್ತೆ? ಯಾಕಂದರೆ ಲ್ಯಾಕ್ ಆಫ್ ಪೇಷಂಟ್ಸ್ ಇರ್ಬೋದು, ಲ್ಯಾಕ್ ಆಫ್ ಕೆಡಾವರ್ಸ್ ಇರ್ಬೋದು, ಡೆಡ್ ಬಾಡಿಗಳ ಬಗ್ಗೆ ನಾನು ಮಾತಾಡೋಕ್ಕೆ ಬಂದರೆ. ಅದೇ ಒಂದು ಅಮೆರಿಕನ್ ಸಿಸ್ಟಮಲ್ಲಿ ನೋಡಿದ್ರೆ ಒಂದು ಕ್ಲಾಸ್ ರೂಮಲ್ಲಿ ಥಿಯರಿಗೆ ಇರೋದೇ ಹನ್ನೆರಡು ಸ್ಟೂಡೆಂಟು, ಒಂದು ಟ್ವೆಲ್ತ್ ಸ್ಟೂಡೆಂಟ್ ಕೂರಿಸ್ಕೊಂಡು ಒಂದು ಪಾಠ ಮಾಡ್ತಾರೆ ಅವರು. ಅವ್ರ ಸರ್ವೆ ಪ್ರಕಾರ ಒಂದು ಮೆಡಿಕಲ್ ಟೀಚರು ಓನ್ಲಿ ಟ್ವೆಲ್ತ್ ಸ್ಟೂಡೆಂಟ್ಗೆ ಬಂದು ಟ್ರೈನ್ ಮಾಡೋಕ್ಕಾಗುತ್ತೆ ಅಂತ ಅವರು ಕಾನ್ಸೆಪ್ಟ್ ಹಂಗಿದೆ. ಎಷ್ಟೊಂದು ಸುಮಾರು ಒಂದು two hundred fifty medical college ಜೊತೆ ನಮ್ಮದು ಕಾಂಟ್ರಾಕ್ಟ್ ಇದೆ. Wherever we visit sir, ಯಾವುದೇ ಒಂದು ಕಾಲೇಜಿಗೆ ನಾವು ವಿಸಿಟ್ ಮಾಡಿದ್ರು ಕೂಡ ಅವ್ರ ಬ್ಯಾಚ್ ಇರೋದೇ ಟ್ವೆಲ್ತ್ ಸ್ಟೂಡೆಂಟು. ಥಿಯರಿಗೆ ಟ್ವೆಲ್ತ್ ಸ್ಟೂಡೆಂಟ್ಸ್ ಇರ್ತಾರೆ ಮತ್ತು ಪ್ರಾಕ್ಟಿಕಲ್ಗೆ ಟೆನ್ ಟು ಟ್ವೆಲ್ ಮೆಂಬರ್ಸು. ಇದರಿಂದ ಏನಾಗುತ್ತೆ ಅಂದರೆ ಟೀಚರ್ದು ಫೋಕಸ್ ಟೋಟಲ್ ಟ್ವೆಲ್ತ್ ಸ್ಟೂಡೆಂಟ್ಸ್ ಮೇಲೆ ಇರುತ್ತೆ. ಅದರಿಂದ ಏನಾಗುತ್ತೆ, ವೈವಾ ಸೆಕ್ಷನನ್ನು ಕೊಡ್ತಾ ಇದ್ದಾರೆ. ಇವತ್ತು ಏನು ಪಾಠ ಮಾಡಿದ್ದೀವಿ ಇದ್ರ ಬಗ್ಗೆ ಬಂದು ಮತ್ತೆ ಸ್ಟೂಡೆಂಟ್ ರಿಪೀಟ್ ಮಾಡಬೇಕು, ಏನೇನು ಡೌಟ್ಗಳು ಬಂತು ಅಲ್ಲಿಗಲ್ಲಿ ಕ್ಲಾರಿಟಿ ಸಿಗ್ಬಿಡ್ತಾ ಇದೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಓವರಾಲ್ ಇವತ್ತು ಅಮೆರಿಕನ್ ಪರ್ಸೆಂಟೇಜ್ ಬಗ್ಗೆ ನಾನು ಮಾತಾಡೋಕೆ ಬಂದರೆ ಅಬೌವ್ ನೈಂಟಿ ಪರ್ಸೆಂಟೇಜ್ ಇದೆ. ಯಾಕಂದರೆ ಒಂದು ಲಿಮಿಟೆಡ್ ಸ್ಟೂಡೆಂಟನ್ನು ತಗೊಂಡು ಒಂದು the best result ಕೊಡ್ತಾ ಇದ್ದಾರೆ. ಬಟ್ ಬಡ್ಜೆಟ್ಟು ಅದೇ ಒಂದು ಮಿನಿಮಮ್ ಟು ಮಿನಿಮಮ್ ಬಡ್ಜೆಟಲ್ಲಿ ಎಜುಕೇಷನನ್ನು ಮಾಡಿಸ್ತಾ ಇದ್ದಾರೆ ಅವರು.
ನಾನು ಬಜೆಟ್ ವಿಚಾರಕ್ಕೂ ಬರ್ತೀನಿ, ಅದಕ್ಕೂ ಮುನ್ನ ಈಗ ಫಾರ್ ಎಕ್ಸಾಂಪಲ್ ನಾನು ನನಗೆ ಇಂಡಿಯಾದಲ್ಲಿ ಓದೋಕ್ಕಾಗ್ತಾ ಇಲ್ಲ, ನಿಮ್ಮ ಸಂಸ್ಥೆ ನಾನು ರೀಚ್ ಆಗ್ತೀನಿ, ನೀವು ಹೇಳ್ತೀರಿ ಯಾವುದೋ ಒಂದು ದೇಶದಲ್ಲಿ ನನಗೆ ಅವಕಾಶ ಮಾಡಿಕೊಡ್ತೀರಿ ಅಂತ. ನನಗೇನು ನನಗಂದ್ರೆ ನೀಟಲ್ಲಿ ಇಂತಿಷ್ಟ ಮಾರ್ಕ್ಸ್ ತೆಗಿಬೇಕು ಅಂತ ಇದೆಯಾ, ಹೇಗೆ? ನನಗೊಂದಷ್ಟು ನೀಡ್ಸ್ಗಳಿರುತ್ತಲ್ಲ, ಅದು ಹೇಗೆ ಅಂತ?
ಜಸ್ಟ್ ಕ್ಯಾಟಗರಿ ವೈಸ್ ನಾವು ಫಿಲ್ಟರ್ ಮಾಡ್ತೀವಿ. Example category take example S C S T category ಅಂದರೆ ಏಳ್ನೂರ ಇಪ್ಪತ್ತಿಗೆ ಜಸ್ಟ್ ಎಲಿಜಿಬಲ್ ಆಗಿದ್ರೆ ಸಾಕು. ಅಲ್ಲಿರುವಂಥ ಸರ್ಕಾರಿ ಮೆಡಿಕಲ್ ಕಾಲೇಜಸ್ಗೆ ಅವ್ರಿಗೆ ಬೇಕಾಗಿರೋ ಅಂದರೆ ಜಸ್ಟ್ ಎಲಿಜಿಬಲ್ ಎಲಿಜಿ ಅಂದರೆ ಅವ್ರಿಗೆ ಐನೂರು ಆರುನೂರು ಬೇಕಾಗಿಲ್ಲ. ನಾವು ಫಾರಿನರ್ಸ್ ಕೋಟಾ ನಮ್ಮ ಹತ್ರ ಇದೆ. ನಿಮ್ಮದು ಟ್ವೆಲ್ತಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಬಂದಿದ್ದರೆ ನೀವು ಆ ಮೆಡಿಕಲ್ ಕಾಲೇಜ್ಗೆ ಅಪ್ಲೈ ಮಾಡ್ಬೋದು. ಹಾಂ, ನಮ್ಮ ಕಂಟ್ರಿ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಏನಿದೆ ಅಂತ ಹೇಳಿದ್ರೆ ಸ್ಟೂಡೆಂಟು ಎಲಿಜಿಬಲ್ ಆಗಿದ್ದರೆ ಮಾತ್ರ ವಿದೇಶಕ್ಕೆ ಹೋಗ್ಬೇಕಂತ ಒಂದು ಕಾನ್ಸೆಪ್ಟ್ ಇದೆ. ಆ ಸ್ಟೂಡೆಂಟ್ಗೆ ನೀಟ್ಗೆ ಪ್ರಿಪೇರ್ ಮಾಡಿಸಿ ಕಳಿಸ್ಕೊಡ್ತೀವಿ. ಈಗ ಬಟ್ ಅಬ್ರಾಡಲ್ಲಿ ಇರುವಂಥ ಮೆಡಿಕಲ್ ಕಾಲೇಜ್ಗೆ ನೀಟ್ ಅವ್ರಿಗೇನು ಬೇಕಾಗಿಲ್ಲ. ನಮ್ಮ ಭಾರತಕ್ಕೆ ಮತ್ತೆ ವಾಪಸ್ ಬಂದು ಅವ್ನು ಪ್ರಾಕ್ಟೀಸ್ ಮಾಡ್ಬೇಕಂತ ಹೇಳಿದ್ರೆ ಜಸ್ಟ್ ಎಲಿಜಿಬಲ್. ಈಗ S C S T category last year cut off ಪ್ರಕಾರ ನೂರ ಇಪ್ಪತ್ತೇಳು ಮಾರ್ಕ್ಸ್ ಇತ್ತು. ಎಷ್ಟಕ್ಕೆ? ಏಳ್ನೂರ ಇಪ್ಪತ್ತಿಗೆ ಜಸ್ಟ್ ಎಲಿಜಿಬಲು. ಅದೇ ಜನರಲ್ ಕ್ಯಾಟಗರಿ ಅಂತ ಮಾತಾಡೋಕೆ ಬಂದರೆ one sixty five to one seventy marks. ಇಷ್ಟು ಮಾರ್ಕ್ಸ್ ತೊಗೊಂಡಿದ್ರೆ ನೀವು ಮೆಡಿಕಲ್ ಮಾಡ್ಬೋದು ವಿದೇಶದಲ್ಲಿ. ಸೊ ಅದಕ್ಕೋಸ್ಕರ ಅತಿ ಹೆಚ್ಚು ಅಂಕಗಳು ಬೇಕಾಗಿಲ್ಲ ಸರ್. ಇಂಡಿಯಾದಲ್ಲಿ ನೋಡಿ, ಈಗ ಗೌರ್ಮೆಂಟ್ ಸೀಟ್ ಸಿಕ್ಕಿಲ್ಲ, ನೀವು ಡೊನೇಷನ್ ಕೊಡೋಕ್ಕಾಗಲ್ಲ ಅಂದರೆ ಐನೂರು ತೊಗೊಂಡ್ರೂ ಯೂಸ್ ಇಲ್ಲ ಇಲ್ಲಿ.
ಯಾಕಂದರೆ ಅವ್ರಿಗಿರೋ ಕ್ಯಾಟಗರಿ ವೈಸ್ ಏನು ಮಾಡ್ತಾರೆ ಅಂದರೆ ಫಿಲ್ಟರ್ ಮಾಡಿ ಅಲ್ಲಿಗಲ್ಲಿಗೆ ಸರಿಗೆ ಹೋಗುತ್ತೆ ಸೀಟು. ಈಗ ಎಲ್ಲರೂ ಮೆಡಿಕಲ್ ಮಾಡಬೇಕಂದ್ರೆ ಪಾಸಿಬಲ್ ಇಲ್ಲ. ಸೊ ಅದಕ್ಕೋಸ್ಕರ ವಿದೇಶದಲ್ಲಿ ಒಂದು ನಮಗೆ ನಮ್ಮ ಕಂಟ್ರಿಗೆ ಯಾವ ಥರ ವಿದ್ಯಾರ್ಥಿಗಳು ಎನ್ ಆರ್ ಐ ಕೋಟಾದಲ್ಲಿ ಬಂದು ಸ್ಟಡಿ ಮಾಡ್ತಾರೋ, ನಾವು ಕೂಡ ವಿದೇಶಕ್ಕೆ ಹೋಗ್ಬೋದಲ್ಲ. ನಮಗೂ ಇಷ್ಟೊಂದು ಸೀಟ್ಸ್ ಅಂತ ಇದೆಯಲ್ಲ, ಅದು ನಾವೇನಕ್ಕೆ ವೇಸ್ಟ್ ಮಾಡ್ಕೋಬೋದು, ನಾವೇನಕ್ಕೆ ವೇಸ್ಟ್ ಮಾಡ್ಕೋಬೇಕು ಸರ್ ಅದು? ಸೊ ಅದಕ್ಕೋಸ್ಕರ ಅಲ್ಲಿರುವಂಥ ಸರ್ಕಾರಿ ಮೆಡಿಕಲ್ ಕಾಲೇಜಸಲ್ಲಿ ನಮ್ಮ ಹತ್ರ ಅವಕಾಶ ಇದೆ. ಸುಮಾರು ಟೂ ಹಂಡ್ರೆಡ್ಕ್ಕೂ ಹೆಚ್ಚು, ಇನ್ನೂರಕ್ಕೂ ಹೆಚ್ಚು ಮೆಡಿಕಲ್ ಕಾಲೇಜಸ್ ಜೊತೆ ನಮ್ಮದು doctor dreams ಎಕ್ಸ್ಕ್ಲೂಸಿವ್ ಕಾಂಟ್ರಾಕ್ಟ್ ಇದೆ. ಸೊ ಅದಕ್ಕೋಸ್ಕರ ಸ್ಟೂಡೆಂಟ್ಗಳಿಗೆ ಪ್ರತಿಯೊಂದು ಪ್ರಾಸೆಸ್ಸು ಇಲ್ಲಿಂದ ಕರ್ಕೊಂಡು ಹೋಗಿ ಅವ್ರ ಜೊತೆ ಇದ್ದು ಅವ್ರು ಸೆಟ್ಲ್ ಆಗೋವರೆಗೂ ನಾವು ಟೋಟಲ್ ಟೇಕ್ ಓವರ್ ಮಾಡ್ತೀವಿ ಅಂದರೆ because ನಮ್ಮದೇ ಆದಂಥ ಒಂದು ಓನ್ ಸ್ವಂತ ಕಾಂಟ್ರಾಕ್ಟ್ ಅದು. ಸೊ ಅದಕ್ಕೋಸ್ಕರ ಯಾವುದೇ ವಿದ್ಯಾರ್ಥಿಗಳಿಗಾಗಿರಲಿ ಪೋಷಕರಿಗಾಗಲಿ ಟೆನ್ಷನ್ ತಗೊಳ್ಳಿ ನೆಸೆಸರಿ.
ಓಕೆ, ಈಗ ಈ ಈ ಪ್ರೋಗ್ರಾಮು ನೋಡ್ತಾ ಇರುವಂಥವರಿಗೆ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಸ್ಟೂಡೆಂಟ್ಸ್ ಆಗಿರ್ಬೋದು, ಕನಸು ಶುರುವಾಗಿರುತ್ತೆ ಈಗಾಗಲೇ. ಆ ವಿದೇಶಕ್ಕೆ ಕಳಿಸ್ತಾರಂತೆ, ನಮ್ಮನ್ನಲ್ಲಿ ಒಂದು ಒಳ್ಳೆ ಅವಕಾಶ ಮಾಡಿಕೊಡ್ತಾರಂತೆ ಅಂತೇಳಿ ಸಹಜವಾಗಿ ತಲೆಯಲ್ಲಿ ಕೊರೆಯುವಂಥ ಪ್ರಶ್ನೆ ಅಂದರೆ ಕಾಸ್ಟ್ ಎಷ್ಟಿರಬಹುದು, ಖರ್ಚು ಎಷ್ಟಾಗಬಹುದು ಅಂತ. ಅಂದರೆ ಸಹಜವಾಗಿ ಎಲ್ಲರೂ ತಲೆಯಲ್ಲಿ ಬರುವಂಥ ಪ್ರಶ್ನೆ ಅಂದ್ರೆ ರಷ್ಯಾ ಅಥವಾ ಇನ್ನೊಂದು ಯಾವುದೋ ಕಂಟ್ರಿ ಕಳಿಸ್ತಾರೆ ಅಂದರೆ ಭಾರಿ ದೊಡ್ಡ ಮೊತ್ತವನ್ನೇ ನಾವು ಕಟ್ಟಬೇಕಾಗತ್ತೆ, ಬಜೆಟ್ ಭಾಳ ಇರುತ್ತೆ ಅಂತ. ಎಷ್ಟು budget
Sir? First of all foreign ಅಂದಿದ ತಕ್ಷಣನೇ ಅದು ಕೋಟ್ಯಾಂತರ ರೂಪಾಯಿ ಆಗುತ್ತೆ ಅಂದ್ಕೊಳ್ತೀವಿ. ಟ್ರಿಪ್ಗೆ ಹೋಗಿ ಬರ್ಬೇಕಂದ್ರೆ ಒಂದೂವರೆ ಎರಡು ಲಕ್ಷ ರೂಪಾಯಿ ಬೇಕು ಒಂದು ವಾರಕ್ಕೆ. M B B S A foreign ಅಂದಿದ ತಕ್ಷಣ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಅವಾಗ ಕೋಟ್ಯಾಂತರ ರೂಪಾಯಿ ಆಗ್ಬೋದು ಅಂತ. ಬಟ್ ಅಲ್ಲಿರುವಂಥ ಮೆಡಿಕಲ್ ಕಾಲೇಜಸಲ್ಲಿ ಬಂದು ಇನ್ಸ್ಟಾಲ್ಮೆಂಟ್ ಬೇಸಲ್ಲಿ ಕೊಡ್ತಾರೆ ಅವರು. ಎಕ್ಸಾಂಪಲ್ ಈಗ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಬಡ್ಜೆಟ್ ಇದೆ ಅಂದರೆ ಅದಕ್ಕೂ ಕೂಡ ಅವರು ಟ್ವೆಲ್ ಇನ್ಸ್ಟಾಲ್ಮೆಂಟ್ಸು, ಆರು ವರ್ಷ ಟ್ವೆಲ್ ಇನ್ಸ್ಟಾಲ್ಮೆಂಟಲ್ಲಿ ಸ್ಟೂಡೆಂಟ್ ಕಟ್ಕೋಬೋದು. ಒಂದು ಉದಾಹರಣೆಗೆ ಎರಡೂವರೆ ಲಕ್ಷ ರೂಪಾಯಿ ಫೀಸ್ ಇದೆ, ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಕಟ್ಟೋಕ್ಕಾಗಲ್ಲ ಅಂತ ಸುಮಾರು ನನ್ನ ಹತ್ರ ಪೇರೆಂಟ್ಸ್ ಬಂದಿದ್ದಾರೆ. ಸರ್ ಫಸ್ಟ್ ಇಯರ್ಗೆ ನನಗೆ ಕಟ್ಟೋಕ್ಕಾಗಲ್ಲ ಸರ್, ಏನು ಮಾಡಿಕೊಡ್ತೀರಾ ನೀವು? ಅಂಥ ವಿದ್ಯಾರ್ಥಿಗಳಿಗೆ ಎರಡು ಕಂತು ಫಸ್ಟ್ ಇಯರಿಂದನೂ ಮಾಡಿಕೊಟ್ಟಿದ್ದೀವಿ ನಾವು. ಎರಡೂವರೆ ಲಕ್ಷ ರೂಪಾಯಲ್ಲೂ ಕೂಡ ಒಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, ಒಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಅಪ್ರಾಕ್ಸಿಮೇಟ್ ಕಟ್ಕೊಂಬನ್ನಿ ಅಂತ ಸ್ಟೂಡೆಂಟ್ಗೆ ಇವತ್ತು ಕಳಿಸಿ ಇವತ್ತು ಗ್ರಾಜುಯೇಟ್ ಆಗಿ ನಮ್ಮ ಸ್ಟೇಟಿಗೆ ಬಂದಿದ್ದಾರೆ ಆಲ್ರೆಡಿ. ಸೊ ಈ ಒಂದು ಆಪ್ಷನ್ಸ್ ಬಂದು ನಿಮಗೆ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಲ್ಲಿ ಮೆಡಿಕಲ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ಅಲ್ಲ, ಓವರ್ ಆಲ್ ಖರ್ಚೆಲ್ಲ ಸೇರಿ ಅಂದ್ರೆ ನಂಗೆ ಸ್ಟೇ ಆಗಲಿಕ್ಕೆ
ಟೋಟಲ್ ಈಗ ಕಾಲೇಜ್ ಫೀಸು ಮತ್ತು ಹಾಸ್ಟೆಲ್ ಫೀಸು ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಟೋಟಲ್ ಮುಗ್ದೋಗುತ್ತೆ. ಈಗ ಅಲ್ಲಿ ಹೆಂಗಿರುತ್ತೆ ಅಂತ ಹೇಳಿದ್ರೆ ಒಂದು ಊಟದ ವ್ಯವಸ್ಥೆ ಯಾವ ಥರ ಇರುತ್ತೆ ಅಂದರೆ ಕೆಲವು ಕಾಲೇಜಲ್ಲಿ ಮೆಸ್ ಮ್ಯಾಂಡೇಟ್ರಿ ಅಂತ ಮಾಡಿರ್ತಾರೆ. ಯಾಕಂದರೆ ಕೆಲವು ಕಾಲೇಜಸಲ್ಲಿ ಬಂದು ಕ್ಲಾಸಸ್ಸು ಬೇಗ ಸ್ಟಾರ್ಟ್ ಆಗುತ್ತೆ, ಸ್ಟೂಡೆಂಟ್ ಎದ್ದು ರೆಡಿ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಮೆಸ್ ಮ್ಯಾಂಡೇಟ್ರಿ ಅಂತ ಮಾಡಿರ್ತಾರೆ. ಬೈ ಚಾನ್ಸ್ ಅವ್ರು ಏನಾದರೂ ಮೆಸ್ಸಲ್ಲಿ ಊಟ ಮಾಡಿದ್ರೆ ಮಿನಿಮಮ್ ಬಡ್ಜೆಟ್ ಅಂದರೆ ಒಂದು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ತಿಂಗ್ಳಿಗೆ ಖರ್ಚಾಗ್ಬೋದು. ಇಲ್ಲಪ್ಪ ನಾವೇ ಸ್ವಂತ ನಾಲ್ಕು ಜನ ಸೇರಿಕೊಂಡು ಕುಕ್ಕಿಂಗ್ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂದರೆ ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗ್ಬೋದು. ಯಾಕಂದರೆ ninety percent of the student ಏನು ಮಾಡ್ತಾರೆ ಅಂದರೆ they go for self cooking. ಯಾಕಂದರೆ ಸ್ವಲ್ಪ ಕಾಸ್ಟ್ ಕಾಸ್ಟ್ ಕಟ್ಟಿಂಗ್ ಆಗುತ್ತೆ, ಸ್ವಲ್ಪ ದುಡ್ಡು ಸೇವ್ ಆಗುತ್ತೆ. ಯಾಕಂದರೆ ನಮಗೂ ಎಕ್ಸಾಂಪಲ್ ನಾನು ರಷ್ಯಾ ಬಗ್ಗೆನೇ ಮಾತಾಡೋಕ್ಕೆ ಬಂದರೆ ನಮಗೂ ಅವ್ರಿಗೆ ಕರೆನ್ಸಿ ವ್ಯಾಲ್ಯೂ ತುಂಬ ಡಿಫ್ರೆನ್ಸ್ ಏನಿಲ್ಲ, ನಮಗಿಂತ ಹತ್ತು ಇಪ್ಪತ್ತು ಪೈಸೆ ಕಮ್ಮಿನೇ ಇದ್ದಾರೆ ಅವರು. ಸೊ ಅದಕ್ಕೋಸ್ಕರ ಏನಿದೆ ಅಂತ ಹೇಳಿದ್ರೆ ಕರೆನ್ಸಿ ವೈಸು ಈಗ ಕ್ಯಾಲ್ಕುಲೇಷನ್ ಮಾಡಿದ್ರೆ ನಮಗೆ ನಮ್ಮ ಕರೆನ್ಸಿ ಪ್ರೈಸ್ ಸ್ವಲ್ಪ ಬೆಟರ್ ಇದೆ.
ಸೊ ಅದಕ್ಕೋಸ್ಕರ ಈ ಒಂದು ಬಡ್ಜೆಟಲ್ಲಿ ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ college fees, hostel fees, miscellaneous ಖರ್ಚು ಅಂತ ತಗೊಂಡ್ರು ಕೂಡ, ಮತ್ತು ಇವರಿಗೆ ಫುಡ್ಡಿಗೆಲ್ಲ ಒಂದು ಸೇರಿಸಿದ್ರೆ ಒಂದು ಒಂದೂವರೆ ಎರಡು ಲಕ್ಷ ರೂಪಾಯಿ, ಇಪ್ಪತ್ತೆರಡು ಲಕ್ಷ ರೂಪಾಯಿ ಸ್ಟೂಡೆಂಟು ನಾನು ಖರ್ಚು ಮಾಡ್ತೀನಿ ಅಂತ ಏನಾದರೂ ಬಂದರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಆರು ವರ್ಷ ಹನ್ನೆರಡು ಇನ್ಸ್ಟಾಲ್ಮೆಂಟಲ್ಲಿ ನಾವು ಡಾಕ್ಟರ್ ಮಾಡಿಸ್ಕೊಡ್ಬೋದು ಸರ್.
Okay, super. ನಂಗೆ ಈ ಪ್ರೋಸೆಸ್ ಎಲ್ಲವೂ ಅರ್ಥ ಆಯಿತು. ನಾನು ಅದನ್ನು ಇನ್ನಷ್ಟು ವಿಸ್ತಾರವಾಗಿ ನಾನು ಹಂತ ಹಂತವಾಗಿ ಕೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಇನ್ನೊಂದು ಸಹಜವಾಗಿ ಬರುವಂಥ ಪ್ರಶ್ನೆ ಅಂದರೆ, ಓಕೆ, ನಾನು ವಿದೇಶಕ್ಕೆ ನೀವು ಕಳಿಸ್ಕೊಡ್ತೀರಿ, ಆರು ವರ್ಷಗಳ ಕಾಲ ನಮ್ಮ ಜವಾಬ್ದಾರಿನ ತಗೊಳ್ತೀರಿ, ಆರು ವರ್ಷ ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ಬರ್ತಾ ಇದ್ದ ಹಾಗೆ ಇಲ್ಲಿನ ಪ್ರೋಸೆಸ್ ಏನು, ಮತ್ತೆ ಇಲ್ಲೊಂದು ಎಕ್ಸಿಟ್ ಎಕ್ಸಾಮ್ ಬರೀಬೇಕಾ, ಹೇಗೆ ಅಂತ ಅದು?
ಸೊ ನನ್ನ ಕಾನ್ಸೆಪ್ಟ್ ಏನಿರುತ್ತೆ ಅಂತ ಹೇಳಿದ್ರೆ, ಸ್ಟೂಡೆಂಟ್ಗೆ just M B B S ಕಳಿಸೋದು ಅಷ್ಟೇ ಇಂಟೆನ್ಷನ್ ಅಲ್ಲ. ಯಾಕಂದರೆ ಅವ್ರು ಅಲ್ಲಿಂದ ಗೆದ್ದು ಬರೋವರೆಗೂ ನಾವು ಅವ್ರಿಗೆ ಸಾಥ್ ನೀಡ್ತೀವಿ ಅಂತ ಹೇಳಿದ್ರೆ ಎಕ್ಸಿಟ್ ಎಕ್ಸಾಮು ತುಂಬ ಇಂಪಾರ್ಟೆಂಟ್ ರೋಲ್ ಇದೆ ಇದರಲ್ಲಿ. ಯಾಕಂದರೆ ಅದು ಸೆಂಟ್ರಲ್ ಗೌರ್ಮೆಂಟಿಂದ ಕೊಟ್ಟಿರುವಂಥ ಆಪ್ಷನ್ ಏನಂದರೆ ಅಂದರೆ ಸ್ಟೂಡೆಂಟು ಎಕ್ಸಿಟ್ ಎಕ್ಸಾಮ್ ಬರೀಬೇಕು. ಎಫ್ ಎಮ್ ಜಿ ಇ ಅಂತ ಹೇಳ್ತೀವಿ, foreign medical graduate exit exam. ಅದೇನು ಮಾಡಿದೆ ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಮುನ್ನೂರು ಮಾರ್ಕ್ಸಲ್ಲಿ ನೂರ ಐವತ್ತು ತಗೋಬೇಕು. ತ್ರೀ ಹಂಡ್ರೆಡಲ್ಲಿ ನೂರ ಐವತ್ತು ಮಾರ್ಕ್ಸ್ ತಗೋಬೇಕಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಸ್ಕೋರ್ ಮಾಡಬೇಕು. ಈಗ ಸ್ಟೂಡೆಂಟ್ ಏನು ಮಾಡ್ತಾರೆ, ಆರು ವರ್ಷ ಮುಗಿಸ್ಕೊಂಡು ಬಂದು ಒಂದು ವರ್ಷ ಇದಕ್ಕೆ ಅಂತ ಕೋಚಿಂಗ್ ಹೋಗ್ತಾರೆ. ಬಟ್ doctor dreams ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ನಾಲ್ಕು ವರ್ಷ ಹೆಂಗೆ ಹೇಗೆ ಮುಗಿಯುತ್ತೋ ಫಿಫ್ತ್ ಇಯರಿಂದನೇ ಆ ಕೋಚಿಂಗ್ ಸ್ಟಾರ್ಟ್ ಮಾಡ್ತೀವಿ ನಾವು.
ಎಕ್ಸಿಟ್ ಎಕ್ಸಾಮ್
ಎಕ್ಸಿಟ್ ಎಕ್ಸಾಮ್ಗೆ ಪ್ರಿಪ್ರೇಷನು ಐದನೇ ವರ್ಷದಿಂದನೇ ಸ್ಟಾರ್ಟ್ ಆಗುತ್ತೆ. ಏನಕ್ಕಂದರೆ ವಿದ್ಯಾರ್ಥಿಗಳೀಗ ಕ್ಲಿನಿಕಲ್ ರೊಟೇಷನ್ ಇರುತ್ತೆ. ಬೆಳಿಗ್ಗೆ ಹಾಸ್ಪಿಟಲ್ ಡ್ಯೂಟಿಗೆ ಆರು ಗಂಟೆಗೆ ಹೋದರೆ ಎರಡು ಗಂಟೆಗೆಲ್ಲ ಡ್ಯೂಟಿ ಮುಗೀತು, ಅವರಿಗೆ ಏನೂ ಕೆಲಸ ಇರಲ್ಲ. ಸೊ ನಾವೇನು ಮಾಡಿದ್ವಿ ಅಂದರೆ we have the very good tie-up. ಅದರಿಂದ ಏನು ಮಾಡಿದ್ವಿ ಅಂದರೆ ಸ್ಟೂಡೆಂಟ್ಗೆ ನಮ್ಮ ಕಡೆಯಿಂದ ಯಾವುದೇ ಒಂದು ವಿದ್ಯಾರ್ಥಿ ಫಾರಿನ್ಗೆ ಹೋಗ್ತಿದ್ದಾರೆ ಅಂದರೆ ಅವ್ರಿಗೆ ಎಕ್ಸಿಟ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಫಿಫ್ತ್ ಇಯರಿಂದ ಸ್ಟಾರ್ಟ್ ಮಾಡ್ತೀವಿ. ಎವ್ರಿ ಡೇ ಬಂದು ಒಂದು two hours, seven to eight, eight to nine, daily ಒಂದು ಎರಡು ಅವರ್ ಎರಡು ಅವರ್ ಎರಡು ಅವರ್ ಪ್ರಿಪೇರ್ ಮಾಡ್ತೀವಿ. ತಿಂಗಳಿಗೆ ಹದಿನೈದು ಮಾರ್ಕ್ಸ್ಗೆ ಪ್ರಿಪೇರ್ ಮಾಡ್ತೀವಿ. ಹತ್ತು ತಿಂಗಳು ಮಕ್ಕಳು ಅಲ್ಲೇ ಇದ್ದಾರೆ, ಟೂ ಮಂತ್ಗೆ ವೆಕೇಷನ್ಗೆ ಬಂದುಬಿಡ್ತಾರೆ. ಆ ಟೆನ್ ಮಂತಲ್ಲಿ ಏನು ಮಾಡ್ತೀವಿ ಅಂದರೆ ನೂರ ಐವತ್ತು ಮಾರ್ಕ್ಸ್ಗೆ ಪ್ರಿಪೇರ್ ಮಾಡ್ತೀವಿ. ಫಿಫ್ಟಿ ಪರ್ಸೆಂಟ್ ಇನ್ನೂ ಗ್ರ್ಯಾಜುಯೇಟೇ ಆಗಿಲ್ಲ, fifty percent of the licence ತಗೊಳ್ಳೋ ಏನು ಮಾರ್ಕ್ಸ್ ಬೇಕೋ ಅದು ನಾನು ಫಿಫ್ತ್ ಇಯರಲ್ಲೇ ಕೊಡ್ತೀನಿ ಅವರಿಗೆ. ಯಾಕಂದ್ರೆ ನನಗೇನೆಂದರೆ ಸ್ಟೂಡೆಂಟು ಅದೇ ಥರ ಕಮ್ಯುನಿಕೇಟ್ ಮಾಡ್ತಾರೆ. ಆ ಒಂದು ಸಪೋರ್ಟಿಂದ ಇವತ್ತು ಸ್ಟೂಡೆಂಟ್ ಬಂದಿದ್ದ ತಕ್ಷಣ ಬಡ್ದು ಇವತ್ತು ವೆರಿ ಗುಡ್ ಪರ್ಸೆಂಟೇಜ್ ಬರ್ತಾ ಇದೆ ನಮಗೆ. ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟೇಜ್ ನಮ್ಮ doctor dream ಸ್ಟೂಡೆಂಟದ್ದು ರಿಸಲ್ಟ್ ಬರ್ತಾ ಇದೆ ಈಗ. ಸೊ ಅದಕ್ಕೋಸ್ಕರ ಮತ್ತೆ ಸಿಕ್ಸ್ತ್ ಇಯರಿಗೆ ಬರ್ತಾರೆ ಸ್ಟೂಡೆಂಟು. ಸಿಕ್ಸ್ತ್ ಇಯರು ಕೂಡ ಸೇಮ್ ಪ್ರಾಸೆಸ್ಸು, ಇಂಟರ್ನ್ಶಿಪ್ ಇರುತ್ತೆ. ಇಂಟರ್ನ್ಶಿಪ್ ಬೆಳಿಗ್ಗೆ ಏಳು ಗಂಟೆಗೆ ಹೋಗ್ತಾರೆ, ಎರಡು ಗಂಟೆ ಮೂರು ಗಂಟೆ ಮುಗಿಸ್ಕೊಂಡು ಬಂದ್ಬಿಡ್ತಾರೆ. ಸಾಯಂಕಾಲ ನಾಲ್ಕೈದು ಅವರ್ ಗ್ಯಾಪ್ ಕೊಟ್ಟು ಮತ್ತೆ seven to eight, eight to ಎರಡು ಅವರ್ ಮತ್ತೆ ಎಕ್ಸಿಟ್ ಎಕ್ಸಾಮ್ಗೆ ಕೋಚಿಂಗು. ಇದ್ರ ಏನಾಗುತ್ತೆ ಅಂದರೆ ಮತ್ತೊಂದು ಹದಿನೈದು ಹದಿನೈದು ಮಾರ್ಕ್ಸ್ಗೆ ಪ್ರಿಪೇರ್ ಮಾಡ್ತಾ ಬಂದರೆ ಫಿಫ್ತ್ ಇಯರಲ್ಲೂ ನೂರೈವತ್ತು, ಸಿಕ್ಸ್ತ್ ಇಯರಲ್ಲೂ ನೂರೈವತ್ತು, ಟೋಟಲ್ ಮುನ್ನೂರು ಮಾರ್ಕ್ಸ್ಗೆ ರೆಡಿಯಾಗಿ ಸ್ಟೂಡೆಂಟು ಇಂಡಿಯಾಗೆ ವಾಪಸ್ ಕಾಲಿಡೋದು. ಸೊ ಅದಕ್ಕೋಸ್ಕರ ಬಂದಿದ್ದ ತಕ್ಷಣ ಇನ್ನೂ ನಾಲ್ಕು ಮಂತು ಟೈಮ್ ಇರುತ್ತೆ ಅವ್ರಿಗೆ. ನಾಲ್ಕು ಮಂತು ಇಲ್ಲೇ ಆಫ್ಲೈನ್ ಕೋಚಿಂಗ್ ಕೊಡ್ತಾ ಇದ್ದೀವಿ. Seventy five marks per month. Seventy five marks ನಾಲ್ಕು ತಿಂಗಳಿಗೆ ಎಷ್ಟಾಯಿತು? ಮುನ್ನೂರು ಮಾರ್ಕ್ಸ್ ಆಯಿತು. ಅಲ್ಲಿ ಆನ್ಲೈನ್ ಕೋಚಿಂಗು, ಇಲ್ಲಿ offline coaching. So student as soon as he come out ಅವನು ಗೊತ್ತಾಗ್ಬಿಡುತ್ತಪ್ಪ, ಆರಾಮಾಗಿ ನಾನು ಫಸ್ಟ್ ಅಟೆಂಪ್ಟ್ ನಾನು ಕ್ರ್ಯಾಕ್ ಮಾಡ್ಬೋದು ಅಂತ ಆ ಕಾನ್ಫಿಡೆಂಟಿಂದ ಬರ್ತಾನೆ. ಅದು ಡಾಕ್ಟರ್.
ಓಕೆ, ಅಂದರೆ ಎಕ್ಸಿಟ್ ಎಕ್ಸಾಮ್ನ ಬಹುತೇಕ ಎಲ್ಲರೂ ಕ್ಲಿಯರ್ ಮಾಡ್ತಾರೆ.
ಆಲ್ಮೋಸ್ಟ್ ಕೆಲವರು ಫಸ್ಟ್ ಅಟೆಂಪ್ಟಲ್ಲಿ ಮಾಡ್ಕೊತಾರೆ, ಕೆಲವರು they'll go for second attempt, third attempt ಹೋಗ್ತಾರೆ ಅವರು.
ಓಕೆ, ಅಂದ್ರೆ ಅಲ್ಲಿಗೆ ಕ್ಲಿಯರ್, ನೀವು ಅಲ್ಲಿಗೆ ಅವ್ರನ್ನ ಕಳಿಸ್ಕೊಡ್ತೀರಿ, ಅಲ್ಲಿಯ ಸಂಪೂರ್ಣ ಜವಾಬ್ದಾರಿ ತಗೊಳ್ತೀರಿ, ವಾಪಸ್ ಬರ್ತಾ ಇದ್ದಾಗ ಎಕ್ಸಿಟ್ ಎಕ್ಸಾಮ್ಗೂ ಕೂಡ ರೆಡಿ ಮಾಡ್ತೀರಿ, ಅದನ್ನ ಕ್ಲಿಯರ್ ಮಾಡಿಸೋದು ಕೂಡ ನಿಮ್ಮ ಜವಾಬ್ದಾರಿ. ಓಕೆ, ಈಗ ಇದೆಲ್ಲವೂ ಆಯ್ತು, ಮುಂದೆ ಜಾಬ್ ಕತೆ ಹೇಗೆ?
ಸರ್, ಈಗ ಡಿಮ್ಯಾಂಡ್ ಬಗ್ಗೆ ನಾನು ಮಾತಾಡೋಕೆ ಬಂದರೆ ಇವತ್ತು every two thousand five hundred ಪೇಷಂಟ್ಸ್ಗೆ ಒಂದು ಡಾಕ್ಟರ್ ನಮ್ಮ ಹತ್ರ ಇರೋದು.
ಸಪ್ಲೈ ಬಹಳ ಕಡಿಮೆ ಇದೆ, ಡಿಮ್ಯಾಂಡ್ ಜಾಸ್ತಿ.
ಡಿಮ್ಯಾಂಡ್ ಜಾಸ್ತಿ ಇದೆ ಸರ್. ಪೇಷಂಟ್ ಸಂಖ್ಯೆ ಇವಾಗ ಹೊಸ ಹೊಸ ಕಾಯಿಲೆಗಳು ನೋಡಿದ್ರೆ, ಈಗ ಕೋವಿಡಲ್ಲೇ ನಮಗೆ ಗೊತ್ತಾಯಿತು ಡಾಕ್ಟರ್ ವ್ಯಾಲ್ಯೂ ಏನಿದೆ ಅಂತ. ಒಂದು ಮನೆಗೆ ಒಂದು ಡಾಕ್ಟರ್ ಇದ್ರೂ ಕಮ್ಮಿನೇ ಇದೆ ಸರ್ ಈಗ. ಸೊ ಅದಕ್ಕೋಸ್ಕರ ಡಿಮ್ಯಾಂಡ್ ಬಗ್ಗೆ no need to think about anything. ಒಂದು ಸ್ಟೂಡೆಂಟು ಇಂಜಿನಿಯರಿಂಗ್ ಮಾಡಿ ಅವನಿಗೆ ಜಾಬ್ ಏನು ಗ್ಯಾರಂಟಿ ಇದೆಯೋ ಇಲ್ವೋ ನನಗೆ ಐಡಿಯಾ ಇಲ್ಲ. ಬಟ್ ಎಮ್ ಬಿ ಬಿ ಎಸ್ಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಪರ್ಚುನಿಟಿ ಇದೆ. ಎಲ್ಲೂ ಹೋಗಿಲ್ಲಪ್ಪ ನಾನು, according to N M C ಪ್ರಕಾರ ನಾನು ಲೈಸೆನ್ಸ್ ತಗೊಂಡೆ, ಮನೇಲಿ ಕೂತಿದ್ರು ಕೂಡ ಮಿನಿಮಮ್ ದಿವಸಕ್ಕೆ ಒಂದು ಹಂಡ್ರೆಡ್ ಒನ್ ಫಿಫ್ಟಿ ಪೇಷಂಟ್ ನೋಡಿಕೊಂಡ್ರು ಕೂಡ ನನ್ನ ದುಡಿಮೆ ನನಗೆ ಬಂದ್ಬಿಡುತ್ತೆ sir. I can go to private sector, ಗೌರ್ಮೆಂಟಿಗೆ ಹೋಗ್ಬೋದು, ಪ್ರೈವೇಟ್ಗೆ ಹೋಗ್ಬೋದು, ಸ್ವಂತ ಕ್ಲಿನಿಕ್ ಹಾಕ್ಕೋಬೋದು ನಾನು. ನಾನು ಯಾರ ಮೇಲೂ ಡಿಪೆಂಡ್ ಆಗೋ ನೆಸೆಸಿಟಿ ಇಲ್ಲ if you have M B B S degree. So ಅದಕ್ಕೋಸ್ಕರ ಜಾಬ್ ಆಪರ್ಚುನಿಟಿ ತೌಸಂಡ್ ಪರ್ಸೆಂಟ್ ಅಂತ ಹೇಳ್ಬೋದು. ಯಾಕಂದರೆ ಈಗ ಯಾವುದೋ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಹೋಗಿ, ಯಾಕಂದರೆ ರೂರಲಲ್ಲಿ ಇವತ್ತು ತುಂಬ ಡಿಮ್ಯಾಂಡ್ ಇದೆ ಸರ್. ಯಾಕಂದರೆ ಡಾಕ್ಟರ್ಸ್ಗಳು ಇಲ್ಲ. ಈಗ ಇವಾಗ ಇಂಟರ್ನ್ಶಿಪ್ ಮಾಡಬೇಕಾದ್ರೆ ಕೂಡ ಒಂದು ವರ್ಷ ರೂರಲ್ಗೆ ಇಂಟರ್ನ್ಶಿಪ್ ಮಾಡಲೇಬೇಕಂತ ಇವತ್ತು ಬಾಂಡ್ ಎಲ್ಲ ತಗೊಂಡು ಎಮ್ ಬಿ ಬಿ ಎಸ್ ಸೀಟನ್ನು ಕೊಡ್ತಾ ಇದ್ವಿ ಇಂಡಿಯಾದಲ್ಲಿ. ಏನಕ್ಕೆ ಅಂದರೆ because ಇಂಡಿಯಾದಲ್ಲಿ ಒಂದು ಡಾಕ್ಟ್ರು ವೆರಿ ಲಿಮಿಟೆಡ್ ಇದ್ದಾರೆ. ಸೊ ಅದಕ್ಕೋಸ್ಕರ ಎಕ್ಸಿಟ್ ಎಕ್ಸಾಮ್ ಬರೆದು ಬಂದು ಪ್ರೈವೇಟಲ್ಲಿ ಒಂದು ಸಿಕ್ಸ್ ಮಂತ್ ಕೆಲಸ ಮಾಡ್ತಾರೆ, they'll start their own clinic. ಇಲ್ಲ ಅಂದರೆ ಯಾವುದೋ ಒಂದು ಗೌರ್ಮೆಂಟ್ ಡ್ಯೂಟಿಗೆ ಅಪ್ಲೈ ಮಾಡ್ಕೊತಾರೆ, ರೂರಲ್ ಒಂದು ನಾಲ್ಕೈದು ವರ್ಷ ಕೆಲಸ ಮಾಡ್ತಾರೆ, then they go for the city limit. For that reason job ಬಗ್ಗೆ ನೆಸೆಸಿಟಿ, ಟೆನ್ಷನ್ ತಗೊಳ್ಳೋ ನೆಸೆಸಿಟಿನೇ ಇಲ್ಲ.
ನಾನು ಸುಮ್ಮನೆ ನನ್ನ ಕುತೂಹಲಕ್ಕೆ ನಾನು ಕೇಳ್ತಾ ಇದ್ದೇನೆ. ಅಂದ್ರೆ ನನಗೆ ಆಸೆ ಇರುತ್ತೆ, ನನಗೆ ಯಾವುದೋ ಫಾರಿನ್ ಕಂಟ್ರೀಸಲ್ಲೇ ನಾನು ಡಾಕ್ಟರ್ ಕೆಲಸ ಮಾಡಬೇಕು ಅಂತ. ಆ ಅಪರ್ಚುನಿಟೀಸ್ ಇದೆಯಾ ಹೇಗೆ?
ತೌಸಂಡ್ ಪರ್ಸೆಂಟ್ ಅಂತ ಹೇಳ್ಬೋದು. ಸ್ಪೆಷಲ್ ಇಂಡಿಯನ್ಸ್ ಅಂದರೆ ಇನ್ನೂ ಜಾಸ್ತಿ ಇದೆ ಆಪರ್ಚುನಿಟಿ. ಯಾಕಂದರೆ ನಾವು ಕಾಂಪ್ರಮೈಸೇ ಮಾಡಲ್ಲ, ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡೋರು ಇದ್ದಾರೆ ನಮ್ಮ ಹತ್ರ. ಯಾಕಂದರೆ ಅದು when comes to the money, ಆ ಕರೆನ್ಸಿ ವ್ಯಾಲ್ಯೂ ಅದೆಲ್ಲ ನೋಡಬೇಕಾದ್ರೆ Indians are very hard working ಅಂತಲೇ ಗೊತ್ತಿದೆ, ಎಲ್ಲ ಗ್ಲೋಬೇ ಮಾತಾಡುತ್ತೆ ಇವತ್ತು. ಸೊ ಅದಕ್ಕೋಸ್ಕರ ನಿಮಗೆ ಎಂಟೈರ್ ಯುರೋಪ್ ಆಗಿರಲಿ, ಮತ್ತು ಈ ಕಡೆ ನಮಗೆ ರಷ್ಯಾ ಕಂಟ್ರಿ ಆಗಿರಲಿ, ಜಾರ್ಜಿಯಾ ಕಂಟ್ರಿ ಆಗಿರಲಿ, ಯುರೋಪಿಯನ್ ಕಾಂಟಿನೆಂಟಲ್ಲಿ ಆಪರ್ಚುನಿಟೀಸ್ are more. ಇನ್ನೊಂದೇನೆಂದರೆ top five countries U S, U K, Canada, Australia, New Zealand, ಈ ಐದು ಕಂಟ್ರಿಯಲ್ಲಿ ಒಂದು ಅತಿ ಹೆಚ್ಚು ಡಿಮ್ಯಾಂಡ್ ಇದೆ. ಯಾಕಂದರೆ ಒಂದು ಕ್ವಾಲಿಟಿ ಡಾಕ್ಟರ್ಸ್ ಬೇಕು, they ready to pay anything. ಒಂದು ಕ್ವಾಲಿಟಿ ಡಾಕ್ಟರ್ ಅಂದರೆ ಇವ್ರು ನಾ ನನ್ನ ಸಜೆಷನ್ ಯಾವಾಗಲೂ ಏನಿರುತ್ತೆ ಅಂತ ಹೇಳಿದ್ರೆ, ಒಂದು ಒಂದು ವರ್ಷ ನೀವು ಕೆಲಸ ಮಾಡಿ, you work under some good super specialist, ಒಬ್ಬರು ಅಂಡ್ರಲ್ಲಿ ನೀನು ಪ್ರಾಕ್ಟೀಸ್ ಮಾಡ್ಕೊಂಡು ಸೀದಾ ನೀನು ಅಲ್ಲಿ ಹೋಗ್ಬಿಟ್ರೆ you will forget everything. ಆ ರೇಂಜ್ಗೆ ದುಡಿಮೆ ಇದೆ. ಸೊ ಅದಕ್ಕೋಸ್ಕರ ಜಾಬ್ ಬಗ್ಗೆ ಸರ್ ಎಂಟೈರ್ the globe, ಅದು ಇಂಡಿಯಾ ಆಗಿರಲಿ ಇಲ್ಲ ಫಾರಿನಲ್ಲಿ ಆಗಿರಲಿ, ಹಂಡ್ರೆಡ್ ಪರ್ಸೆಂಟ್ ಮೆಡಿಕಲ್ಗೆ ಅವಕಾಶ ಇದೆ. That is also they can earn in dollars in abroad. ಅದು ಜಸ್ಟ್ ಪಿ ಜಿ ಮಾಡಬೇಕಾದ್ರೆ ಅವರು they are earning four to five thousand U S D, ಅಂದರೆ ಸುಪ್ ಅಪ್ರಾಕ್ಸಿಮೇಟ್ ಏಯ್ಟಿ ಫೈವ್ ಡಾಲರ್ ಇದೆ ಈಗ. ನಾಲ್ಕೂವರೆ ಐದು ಲಕ್ಷ ರೂಪಾಯಿ ತಿಂಗಳಿಗೆ ದುಡಿಮೆ ಇದೆ ಅವ್ರಿಗೆ. Still they are not doing anything, practice ಏನು ಮಾಡ್ತಾ ಇಲ್ಲ ಅವರು. ಅಲ್ಲಿರುವಂಥ ಈಗ ಪಿ ಜಿ ಮಾಡಬೇಕಾದ್ರೆ they are learning still. Just ಆ ಒಂದು ಕಂಟ್ರೋಲಲ್ಲಿ ನೋಡ್ತಿರೋಂಥ ಪೇಷಂಟ್ಸ್ಗಳಿಗೇನೆ they are earning five lakh rupees. ಈಗ after the M B B S, after P G ಅಂದರೆ when they go for super speciality ಅಂತ ನಾನು ಮಾತಾಡೋಕೆ ಬಂದರೆ ದುಡಿಮೆ ತುಂಬ ಸೂಪರ್ ಆಗಿದೆ sir, excellent, thousand percent benefit ಇದೆ. ಇವತ್ತು ಏನು ಇವರು ಇವರು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಏನು ಖರ್ಚು ಮಾಡಿ ಬರ್ತಿದಾರಲ್ಲ, ವಿತಿನ್ ಒನ್ ಇಯರ್ ಸರ್ ಅವ್ರು ಕವರಪ್ ಮಾಡ್ಕೊತಾರೆ ಇದೆಲ್ಲ. ಅದಕ್ಕೋಸ್ಕರ ಜಾಬ್ ಬಗ್ಗೆ ನೋ ನೀಡ್ ಟು.
ಓಕೆ, ನಾನು ಜನಕ್ಕೆ ಇನ್ನೊಮ್ಮೆ ಅರ್ಥ ಮಾಡಿಸಿ ನಾನು ಮುಂದಿನ ಎಪಿಸೋಡ್ಗೆ ಹೋಗ್ತೀನಿ. ನೀವು ಇಲ್ಲಿವರೆಗೆ ಹೇಳಿದ್ರೆ ನಾನು ಶಾರ್ಟಾಗಿ ಜನರ ಮುಂದೆ ಹೇಳ್ತೀನಿ. ಅಂದರೆ ನಮ್ಮಲ್ಲಿ ಈಗ ನಾನು ಮೆಡಿಕಲ್ ಓದಬೇಕು ಅನ್ನೋ ಕಾರಣಕ್ಕೆ ನೀಟ್ ಎಕ್ಸಾಮ್ ಬರಿತೀನಿ, ನಾನು ಅಂದ್ಕೊಂಡಷ್ಟು ಮಾರ್ಕ್ಸ್ ಸಿಗೋದಿಲ್ಲ. ಆಗ ಸಹಜವಾಗಿ ನನ್ನ ಕನಸಲ್ಲಿಗೆ ಮುಗಿದು ಹೋಯ್ತು ಅಂತ ಅಂದ್ಕೊಳ್ತೀನಿ. ಆದರೆ ಅಲ್ಲಿಗೆ ಮುಗಿಯಲ್ಲ, ನಾವಿದ್ದೀವಿ ಅನ್ನುವಂಥ ಭರವಸೆ ನೀವು ಕೊಡ್ತೀರಿ, ಒಂದಷ್ಟು ದೇಶಗಳಿಗೆ ನೀವು ಕಳಿಸ್ಕೊಡ್ತೀರಿ, ಸಂಪೂರ್ಣ ಅವರ ಜವಾಬ್ದಾರಿ ನೀವು ತಗೊಳ್ತೀರಿ. ಅವ್ರು ಇಂಡಿಯಾಗೆ ವಾಪಸ್ ಬರ್ತಾ ಇದ್ದಾಗೆ ಎಕ್ಸಿಟ್ ಎಕ್ಸಾಮನ್ನು ಕ್ಲಿಯರ್ ಮಾಡಿಸೋದು ಕೂಡ ನಿಮ್ಮ ಜವಾಬ್ದಾರಿ. ಅದಾದ ಬಳಿಕ ಜಾಬ್ ಅಪಾರ್ಚುನಿಟೀಸ್ ಕೂಡ ಬೇಕಾದಷ್ಟು ಇದ್ದಾವೆ. ಜೊತೆಗೆ ಒಮ್ಮೆ ನಿಮ್ಮ ಸಂಸ್ಥೆಗೆ ಬಂದರು ಅಂತಾದ್ರೆ ಅಥವಾ ನಿಮ್ಮ ಜವಾಬ್ದಾರಿಗೆ ಅವ್ರು ಬಂತು ಅಂತಾದ್ರೆ ಕಂಪ್ಲೀಟ್ ಅವರ ಹೊಣೆಗಾರಿಕೆ ನಿಮ್ದು ಅಲ್ಲಿಗೆ. ಕ್ಲಿಯರ್? ಓಕೆ, ನಾನು ಮುಂದಿನ ಎಪಿಸೋಡ್ನಲ್ಲಿ ಮಿಸ್ ಮಾಡಬೇಡಿ, ಮುಂದಿನ ಎಪಿಸೋಡ್ ನೀವೆಲ್ಲರೂ ಕೂಡ ನೋಡಲೇಬೇಕು. ಈ ಎಪಿಸೋಡ್ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡ್ನಲ್ಲಿ ಯಾವ್ಯಾವ ಕಂಟ್ರೀಸ್ಗಳಿಗೆ ಕಳಿಸ್ಕೊಡ್ತಾ ಇದ್ದೀರಿ, ಟಾಪ್ ಯಾವ ಕಂಟ್ರಿ, ಹಾಗೆ ಒಂದಷ್ಟು ಬೇರೆ ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗೋಣ. Thank you, ಇಲ್ಲಿವರೆಗೆ ಸಾಕಷ್ಟು ವಿಚಾರ ಹಂಚ್ಕೊಂಡ್ರಿ. ಓಕೆ ಬಂಧುಗಳೇ, ಇಲ್ಲಿಗೆ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡನ್ನು ಮಿಸ್ ಮಾಡದೆ ನೋಡಿ. ತುಂಬಾ ಜನರಿಗೆ ಆಸೆ ಇರುತ್ತೆ, ನಾನು ರಷ್ಯಾಗೆ ಹೋಗಬೇಕು, ಜಾರ್ಜಿಯಾಗೆ ಹೋಗಬೇಕು, ಅಥವಾ ಇನ್ನೊಂದು ಯಾವುದೋ ಕಂಟ್ರಿಗೆ ಹೋಗಬೇಕು ಅಂತೇಳಿ. ಅಲ್ಲಿ ಯಾವ ರೀತಿ ಅಪಾರ್ಚುನಿಟಿ ಇದೆ, ಯಾವ ರೀತಿ ಕಳಿಸ್ಕೊಡ್ತಾರೆ, ಅದನ್ನ ಮುಂದಿನ ಎಪಿಸೋಡ್ನಲ್ಲಿ ಚರ್ಚೆ ಮಾಡೋಣ. Thank you.